ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಸೊ ಇವತ್ತು ಬಂದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೆ ಆಗಿರೋದ್ರಿಂದ ನಿನ್ನೆ ಫೆಸ್ಟಿವಲ್ದು, ವರಮಹಾಲಕ್ಷ್ಮಿ ಫೆಸ್ಟಿವಲ್ದು ದೇವರು ಏನಿದೆ, ಕಳಶ ಏನಿದೆ, ಇವಾಗ ಅದನ್ನು ಅಲಗಿಸಿ ತೆಗಿಬೇಕು. ಹಾಗೆ ಇವತ್ತು ಟೈಮ್ ಬಂದು ಆರೂವರೆಯಿಂದ ಏಳುವರೆ ತನಕ ಚೆನ್ನಾಗಿತ್ತು ಟೈಮು, ಆರು ಗಂಟೆಯಿಂದ. ಸೊ ಇವಾಗ ಟೈಮ್ ಬಂದು ಆಲ್ರೆಡಿ ಏಳು ಹೊತ್ತಾಗ್ಬಿಟ್ಟಿದೆ. ಇನ್ನೊಂದು ಇಪ್ಪತ್ತು ನಿಮಿಷ ಟೈಮ್ ಇದೆ. ಅಷ್ಟರಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ದೇವ್ರಿಗೆ ಇನ್ನೊಂದು ಸಾರಿ ಕಳಶನ ತೆಗಿಬೇಕು. ಹಾಗೆ ಪೂಜೆಗೆ ರೆಡಿ ಮಾಡೋದಕ್ಕೆ ಅಂತ ಹೇಳಿ ನಾನೀಗ ಬಂದು ಹಾಲನ್ನ ಕಾಯಿಸ್ಕೊತಾ ಇದ್ದೀನಿ. ಕ್ಷೀರ ಸಮುದ್ರಿಣಿ ತಾಯಿಗೆ ಹಾಲು ಅಂತಂದರೆ, ಕ್ಷೀರ ಅಂತಂದರೆ ತುಂಬ ಪ್ರಿಯ ಅಲ್ವಾ? ಹಾಗಾಗಿ ನಾನು ಪ್ರತಿ ವರ್ಷವೂ ಅಷ್ಟೇ ಬೆಳಗ್ಗೆ ಪೂಜೆ ಮಾಡೋದಕ್ಕೂ ಮೊದಲು ನೈವೇದ್ಯನ ಇಟ್ಟು ಪೂಜೆ ಮಾಡಿ ಅದಾದಮೇಲಿಂದ ಕಳಶನ ಅಲಗಿಸ್ಬೇಕು. ಆ ಕಾರಣ ನಾನು ಪ್ರತಿ ವರ್ಷವೂ ಬೆಳಗ್ಗೆ ಟೈಮು ಡ್ರೈ ಫ್ರೂಟ್ಸ್ ಹಾಲನ್ನ ರೆಡಿ ಮಾಡ್ಕೋತೀನಿ. ನೋಡಿ, ಈ ರೀತಿಯಾಗಿ ಡ್ರೈ ಫ್ರೂಟ್ಸ್ ಹಾಲು ರೆಡಿ ಆಗ್ತಾಯಿದೆ. ಇದಕ್ಕೆ ಬಂದು ಕಲ್ಸಕ್ಕರೆ, ಬಾದಾಮಿ, ಪಿಸ್ತಾ, ದ್ರಾಕ್ಷಿ, ಗೋಡಂಬಿ ಎಲ್ಲನೂ ಕೂಡ ಹಾಲಿಗೆ ಹಾಕಿ ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ. ಲಾಸ್ಟಿಗೆ ತಾಯಿಗೆ ಇಡಬೇಕಾದ್ರೆ ಸ್ವಲ್ಪ ಕಾಯಿಸಿರುವಂಥ ತುಪ್ಪನ ಹಾಕ್ಬಿಟ್ಟು ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿ ಕಳಶನ ಅಲಗಿಸುವಂಥದ್ದು, ಕಳಶ ತೆಗೆಯುವಂಥದ್ದು. ಸೊ ಇವಾಗ ಟೈಮ್ ಆಗಿಬಿಟ್ಟಿದೆ, ಹಿಂಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ಬೇಗ ಬೇಗ ಪೂಜೆಗೆ ರೆಡಿ ಮಾಡ್ಕೋಬೇಕು ಆಯಿತಾ. ಪೂಜೆ ಮಾಡ್ತೀನಿ, ಸಿಗ್ತೀನಿ. ನೀವು ಅದಕ್ಕೂ ಮೊದಲು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದು ಇಷ್ಟೇ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರಿ ಮೊದಲು ಹೋಗಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸ್ಯಾಟರ್ಡೆ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ, ಏನು, ಇವಾಗ ಪೂಜೆ ಆದಮೇಲೂ ಕೂಡ ತುಂಬ ಕೆಲಸ ಕಾರ್ಯಗಳಿದೆ, ಹೊರಗಡೆ ಹೋಗೋದಿದೆ, ಎಲ್ಲಿಗೆ ಹೋಗ್ತೀವಿ ಏನು ಅನ್ನೋದ್ರ ಸಂಪೂರ್ಣವಾಗಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ಓಕೆನಾ? ಸಿಗ್ತೀನಿ.
ಹಾಗೆ ನಾನು ಇವಾಗ ಬಂದು ಕಳಶನ ಅಲ್ಗಿಸ್ತಕ್ಕೆ ಅಂತೇಳಿ ಅಲ್ಗಿಸೋದಕ್ಕೂ ಮೊದಲು ಒಂದು ಸಾರಿ ಅದಕ್ಕೆ ನೈವೇದ್ಯನ ಇಟ್ಟು ಗಂಧ ಪುಷ್ಪಗಳಿಂದ ಅರ್ಚನೆ ಪೂಜೆ ಎಲ್ಲನೂ ಸಲ್ಲಿಸ್ಬಿಟ್ಟು, ತಾಯಿ ನನಗೆ ತಿಳಿದಿರುವಷ್ಟು ಮಟ್ಟಿಗೆ, ನನ್ಗೆ ನನ್ನ ಕೈಲಾಗುವಷ್ಟು ಮಟ್ಟಿಗೆ ನೇಮ ನಿಷ್ಠೆಯಿಂದ ನಿಮ್ಮ ಪೂಜೆಯನ್ನು ಸಲ್ಲಿಸಿದ್ದೀನಿ, ಏನೇ ತಪ್ಪು ಒಪ್ಪುಗಳಿದ್ದರೂ ಮನಸ್ಸಿ ಅಂತ ಕೇಳ್ಕೊಳ್ತಾ ಪೂಜೆನ ಸಲ್ಲಿಸಿ ಅದಾದಮೇಲೆ ತಾಯಿನ ಅಲಗಿಸುವಂಥದ್ದು ಆಯಿತಾ. ನಾನು ಇವಾಗ ಪೂಜೆ ಎಲ್ಲ ಮಾಡ್ಕೋತಾ ಇದ್ದೀನಿ. ನೈವೇದ್ಯಕ್ಕೆ ಬಂದು ಆಗಲೇ ಹೇಳ್ದಂಗೆ ಡ್ರೈ ಫ್ರೂಟ್ಸ್ ಹಾಲನ್ನ ಕಾಯಿಸಿ ಇಟ್ಟಿದ್ದೆ, ಕಲ್ಸಕ್ಕರೆನ ಹಾಕಿ ಅದನ್ನು ತಂದು ನೈವೇದ್ಯಕ್ಕೆ ಇಟ್ಬಿಟ್ಟು ನಾನು ಪೂಜೆ ಎಲ್ಲ ಮಾಡ್ಕೋತಾ ಇದ್ದೆ. ಪೂಜೆ ಎಲ್ಲ ಮಾಡಿಬಿಟ್ಟು ಆದಮೇಲೆ ಆ ದೇವ್ರನ್ನ ಎಲ್ಲನೂ ಎತ್ತಾದಮೇಲೆ ದೇವಸ್ಥಾನಕ್ಕೂ ಕೂಡ ಹೋಗಬೇಕಾಗಿದೆ. ಹಂಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತಲೇ ಮಾಡ್ಕೋತಾ ಇದ್ದೆ. ಟೈಮ್ ಬಂದು ಆರು ಗಂಟೆಯಿಂದ ಏಳುವರೆ ತನಕ ಟೈಮ್ ಚೆನ್ನಾಗಿತ್ತು. ಗುಳಿಕ ಕಾಲ ಅಂದರೆ ರಾಹುಕಾಲ, ಯಮಗಂಟಕ ಕಾಲ ಬಿಟ್ಟು ಬೇರೆ ಯಾವ ಟೈಮಲ್ಲಾದರೂ ಎತ್ಬೋದು. ಬಟ್ ಆರರಿಂದ ಏಳುವರೆವರೆಗೂ ಗುಳಿಕ ಕಾಲ ಅಂದರೆ ತುಂಬ ಒಳ್ಳೆಯ ಸಮಯ ಇತ್ತು. ಹಂಗಾಗಿ ಅಷ್ಟರೊಳಗಡೆನೆ ದೇವ್ರನ್ನ ಅಲ್ಗಿಸ್ಬಿಡೋಣ, ಎತ್ಬಿಡೋಣ ಅಂತ ಹೇಳಿ ನಾನು ಸ್ವಲ್ಪ ಬೇಗನೆ ಎದ್ದು ಫ್ರೆಶಪ್ ಎಲ್ಲ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಬಂದು ದೇವ್ರನ್ನ ಅಲಗಿಸೋದಿಕ್ಕೆ ಅಂತ ಹೇಳಿ ಶುರು ಮಾಡಿದೆ. ಬೇಗ ಬೇಗನೆ ಮುಗಿಸ್ಕೊಂಡೆ ಈ ಕೆಲಸನೂ ಕೂಡ.
ಇವಾಗ ನೋಡಿ ಕ್ಲೀನಿಂಗ್ ಎಲ್ಲ ಆಲ್ಮೋಸ್ಟ್ ಮುಗೀತು. ನನ್ನ ಮಗ ಎಲ್ಲ ರಿಮೂವ್ ಮಾಡ್ತಾ ಇದ್ದಾನೆ. ಆಮೇಲೆ ಬ್ಯಾಕ್ಗ್ರೌಂಡ್ ಎಲ್ಲ ಇತ್ತಲ್ಲ ಅದನ್ನೆಲ್ಲ ತೆಗೆದು ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದಾನೆ. ಹಾಂ, ಕಳಿಸ್ಕೊಂಡೆ. ಹಾಗೆ ಅಪ್ಪ ಕೂಡ ಊರಿಗೆ ಹೋಗ್ತೀನಿ ಅಂತ ಹೋಗ್ತವ್ರೆ, ಯಾವುದೋ ಮೀಟಿಂಗ್ ಐತಂತೆ, ಮೀಟಿಂಗ್ಗೆ ಹೋಗಬೇಕು, ಮಿಸ್ ಮಾಡೋಂಗಿಲ್ಲ ಅಂತ ಅಂದ್ಬಿಟ್ಟು ಅಪ್ಪ ಹೋಗ್ತಾ ಇದ್ದಾರೆ. ನಾವು ಕೂಡ ತಕ್ಕ ಮಟ್ಟಿಗೆ ಇಷ್ಟು ಮಾತ್ರ ಎತ್ತಿರೋದು. ಇನ್ನು ಅಡುಗೆ ಮನೆಗೆ ಹೋದರೆ, ರೂಮಿಗೆ ಹೋದರೆ ಹೆಂಗೆ ಹರಡೈತೆ ಅಂತಂದರೆ, ಇಲ್ಲಿ ನೋಡಿ ನೆನ್ನೆಲ್ಲ ಅಡುಗೆ ಎಲ್ಲ ಮಾಡಿದ್ವಲ್ಲ ಕುಂಕುಮಕ್ಕೆ ಬಂದವ್ರಿಗೆ ಊಟ ಕೊಡೋಕ್ಕೆ ಅಂತ ಹೇಳಿ ಅದೆಲ್ಲ ಪಾತ್ರೆಗಳೆಲ್ಲ ಇಷ್ಟೊಂದು ಐತೆ. ಏನು ಪೂಜೆ ಸಾಮಾನೆಲ್ಲ ಇಲ್ಲಿ ತೆಗ್ದಿಟ್ಟಿದ್ದೀವಿ. ಅಲ್ಲಿಂದ ಮತ್ತೆ ರೂಮ್ ಕಡೆ ಬಂದರೆ ನೋಡಿ ಎಲ್ಲನೂ ತಕ್ಕ ಮಟ್ಟಿಗೆ ತಂದು ತಂದು ಎಲ್ಲ ಹಿಂಗೆ ಇಟ್ಟಿದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ಅದನ್ನೆಲ್ಲ ನಾನು ಜೋಡಿಸ್ಕೋಬೇಕು. ಇಲ್ಲೆಲ್ಲ ಅಮ್ಮ ತೆಗೆದು ತೆಗೆದು ಇಟ್ಟರು, ಅಮ್ಮ ರೂಮಲ್ಲೆಲ್ಲ ಜೋಡಿಸ್ಕೊಳ್ಳಲ್ಲ, ನಾನು ಎಲ್ಲೆಲ್ಲಿಗೆ ತಿಳ್ಕೋಬೇಕು ಅಂತ ಅವ್ರಿಗೆ ಗೊತ್ತಿಲ್ಲಲ್ಲ. ಹಂಗಾಗಿ ಅಡುಗೆ ಮನೆಯೆಲ್ಲ ಹಿಂಗೆ ಹಂಗೆ ನಿಂತಿದೆ, ಎಲ್ಲ ಕ್ಲೀನ್ ಮಾಡಬೇಕು. ಫಸ್ಟು ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಶನಿವಾರ ಅಲ್ವಾ, ನಾವು ರೆಗ್ಯುಲರ್ ಹೋಗೋ ಹೋಗುವಂಥ ಶನಿದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆಯೇ ನಾವು ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ಏನು ಒಂದು ತಟ್ಟೆಗೆ ಒಂದು ಇದನ್ನು ತಾಂಬೂಲನ ಬ್ರಾಹ್ಮಣರಿಗೆ ಅಂತ ಹೇಳಿ ಎತ್ತಿಟ್ಟಿರ್ತೀವಿ. ಅದನ್ನು ಅಲ್ಲಿ ದೇವಸ್ಥಾನದ ಹತ್ರ ಗಣಪತಿ ದೇವಸ್ಥಾನದಲ್ಲಿ ಐನವ್ರು ಇರ್ತಾರೆ, ಅವರಿಗೆ ಕೊಟ್ಬಿಟ್ಟು ಅವರ ಆಶೀರ್ವಾದ ಪಡೆದು ಅದಾದಮೇಲೆ ಶನಿದೇವ್ರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆನ ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಓಕೆ, ಟೈಮ್ ಆಯಿತು. ಪಾಪ ಗಾಡಿ ತೆಗಿ ಆಚೆಗೆ. ಹೋಗ್ತಾ ಇದ್ದೀವಿ, ಹೋಗ್ಬಿಟ್ಟು ಬಂದ್ಬಿಡ್ತೀವಿ. ಏನ ಹೊರಟ್ರು ನಮ್ಮಪ್ಪ. ಬಾಯ್ ಬಾಯ್. ಅಮ್ಮನ ಕಳಿಸ್ಕೊಡು ಅಂತ ಅಂದರು, ಕಳ್ಸಲ್ಲ ಅಂತ ಅಂದ್ಬಿಟ್ಟು ಬೈದ್ಬಿಟ್ಟು ಗಿಂಜಾಡ್ಬಿಟ್ಟು ಕಳ್ಸಿದ್ದೀನಿ. ಬೆಳಗ್ಗೆ ಕಳಿಸ್ಕೊಡ್ತೀನಿ ಹೋಗು ಅಂತ. ಅಮ್ಮನ ಹೋಗ್ಬಿಟ್ರೆ ಬೇಜಾರಾಯ್ತದೆ ಅಲ್ವಾ, ಹಬ್ಬದ ಫೀಲೇ ಹೊಟ್ಟೋಯ್ತದೆ. ಸರಿ, ಕಂಟಿನ್ಯೂ ಮಾಡ್ತೀನಿ.
ಹಾಗೆ ನಾನು ಇವಾಗ ನಿಮಗೆ ತೋರಿಸ್ತಾ ಇರುವಂಥ ದೇವಸ್ಥಾನ ಬಂದು ಆಂಜನೇಯ ಸ್ವಾಮಿಯ ದೇವಸ್ಥಾನ. ನಾವು ಕೂಡ ಬಂದು ಮಂಗಳಾರತಿ ಎಲ್ಲ ತೊಗೊಂಡು ತೀರ್ಥ ಪ್ರಸಾದ ಎಲ್ಲನೂ ತೊಗೊಂಡು ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ ನೋಡಿ.
ಹಾಗೆ ನಾನು ನಮ್ಮ ಅಕ್ಕನೂ ಇವಾಗ ಗಣಪತಿ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಬಂದು ಪೂಜೆ ಎಲ್ಲ ಮುಗೀತು. ಇವಾಗ ಶನಿದೇವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದು. ಗೊತ್ತಲ್ಲ, ಶನಿದೇವ್ರ ದೇವಸ್ಥಾನಕ್ಕಂತೂ ಹೋಗಲೇಬೇಕು. ಇನ್ನೂ ಇಲ್ಲಿ ಫಲ ತಂಬಲ ಕೊಡಬೇಕಿತ್ತಲ್ಲ, ಹಾಗಾಗಿ ಕೊಟ್ಟೋಗೋಣ ಅಂತ ಬಂದೆ. ಫೋಟೋ ತಗೋಬೋದಾ? ಬಂದಿದ್ದೀನಿ. ನಿಮಗೂ ಕೂಡ ಈಗ ವಿಘ್ನೇಶ್ವರನ ದರ್ಶನ ಮಾಡಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತೈತೆ.
ಹಾಗೆ ನೋಡ್ತಾ ಇದ್ದೀರಲ್ಲ, ವಿಘ್ನೇಶ್ವರನ ದರ್ಶನ, ಪೂಜೆ, ಪ್ರಸಾದ ಕೂಡ ಎಲ್ಲನೂ ತಗೊಂಡು ಹೊರಡೋಣ ಅಂತ ಹೇಳಿ ಇಲ್ಲಿ ಮುಗಿಸ್ಕೊಂಡು ನಾವು ಶನಿದೇವ್ರ ದೇವಸ್ಥಾನಕ್ಕೆ ಹೋಗಿದ್ದು. ಅಲ್ಲಂತೂ ಇನ್ನು ಕೇಳೋದೇ ಬೇಡ, ಶ್ರಾವಣ ಅಂತ ಅಂದರೆ ಶನಿದೇವ್ರ ದೇವಸ್ಥಾನದಲ್ಲಿ ಕೇಳಬೇಕಾ, ತುಂಬ ಅಂದರೆ ತುಂಬ ರಶ್ ಇತ್ತು. ಹಂಗಾಗಿ ನಾನು ಒಳಗಡೆ ಯಾವುದೇ ಥರದ ವೀಡಿಯೋ ಮಾಡ್ಕೊಳ್ಳಿಲ್ಲ, ಹೊರಗಡೆ ಬಂದು ಮಾಡ್ಕೊತಾ ಇದ್ದೀನಿ.
ಜನ ಅಂತೀರಾ ಫುಲ್ಲು ರಶ್ ಆಗ್ಬಿಟ್ಟವ್ರೆ ಫ್ರೆಂಡ್ಸ್. ಅದು ನಾವು ಬಂದಾಗಂತೂ ಈಗ ಒಂಚೂರು ಕಡಿಮೆ ಆದರೂ ನಾವು ಬಂದಾಗಂತೂ ಕೇಳೋದೇ ಬೇಡ, ಎರಡು ಮೂರು ಲೈನ್ ನಿಂತಿದ್ದು. ಸಖತ್ ರಶ್ಶು. ಶನಿವಾರ ಅಲ್ವಾ, ಶನಿವಾರ ಬಂತು ಅಂದ್ರೇ ಶನಿದೇವ್ರ ದೇವಸ್ಥಾನದಲ್ಲಿ ರಶ್ಶು, ಶುಕ್ರವಾರ ಬಂತು ಅಂದರೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ರಶ್ಶು.
ಇದು ಗಾಡಿ ತಂದ್ ಬಾ ಒಳ್ಳೆ ಕುದೆ.
<laughs> ಕೊಡು ಹೊಟ್ಟ ಈಗ. ಏನೋ ಗೊತ್ತಾ ಫ್ರೆಂಡ್ಸ್, ಫೈನಲಿ ನಾನು ದೇವಸ್ಥಾನದಿಂದ ಮನೆಗೆ ಬಂದೆ. ಒಂದು ಸರ್ಪ್ರೈಸ್ ಕಾಲ್ ಬಂತು. ನನಗಂತೂ ಕೇಳಿ ತುಂಬ ಅಂದರೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಏನು ಫೋನ್ ಬಂತು, ಅಭಿನ ಕಳಿಸಿದ್ದೀನಿ. ಲಾಸ್ಟ್ ವೀಕು ಅಂದರೆ ಮೊದಲಿನ ಶ್ರಾವಣ ಶನಿವಾರ ಕೂಡ ವ್ಲಾಗ್ನ ಮಿಸ್ ಮಾಡದೆ ನೋಡಿರೋರಿಗೆ ಗೊತ್ತಿರುತ್ತೆ. ಪೋಸ್ಟ್ ಆಫೀಸ್ಗೆ ಹೋಗಿದ್ದೆ, ಬೇಜಾರಾಯಿತು, ಬೇಜಾರಿಂದನೇ ಬಂದೆ. ನಾನು ಅಂದ್ಕೊಂಡಿದ್ದು ಸಿಗಲಿಲ್ಲ, ಹಾಗಾಗಿ. ಬಟ್ ಇವತ್ತು ಎರಡನೇ ಶ್ರಾವಣ ಶನಿವಾರ, ನಿನ್ನೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದೀನಿ. ಹಾಗೆ ಇವತ್ತು ಬಂದು ಶ್ರಾವಣ ಶನಿವಾರ ವರಮಹಾಲಕ್ಷ್ಮಿ ಹಬ್ಬ ಮಾ ಹಬ್ಬ ಅಲ್ಲ ವ್ರತ, ವರಮಹಾಲಕ್ಷ್ಮಿ ವ್ರತ ಮಾಡಿದ ಮಾರಣೆಗೆನೆ ನನಗೆ ಒಂದು ಗುಡ್ ನ್ಯೂಸ್ ಸಿಕ್ತು. ಕೇಳಿ ತುಂಬ ವರಮಹಾಲಕ್ಷ್ಮಿ ಆದ ಮಾರಣೆಗೆ ದೇವಸ್ಥಾನಕ್ಕೆ ಹೋಗಿದ್ದು ಬಂದ ತಕ್ಷಣ, ಶನಿದೇವ್ರ ದೇವಸ್ಥಾನಕ್ಕೆ ಹೋಗಿದ್ದು ಬಂದ ತಕ್ಷಣನೇ ಖುಷಿ ಆಯಿತು, ಸಂತೋಷ ಆಯಿತು. ಸಂಪೂರ್ಣ ಫಲ ಸಿಗಲಿ ಅಂತ ಹೇಳಿ ಬ್ರಾಹ್ಮಣರಿಗೆ ನಾವೇನು ತಾಂಬೂಲನ ಫಲ ತಾಂಬೂಲನ ಎತ್ತಿಟ್ಟಿರ್ತೀವಿ ಅದನ್ನು ಅವ್ರಿಗೆ ಕೊಟ್ಟು ಅವರ ಆಶೀರ್ವಾದ ಕೂಡ ಪಡೆದು, ಅಲ್ಲಿ ಗಣಪತಿ ಆಂಜನೇಯ ಸ್ವಾಮಿ ದರ್ಶನ ಪಡೆದು, ಶನಿದೇವ್ರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಪಡೆದು ಬ್ಲೆಸ್ಸಿಂಗ್ ಅನ್ನಿಸ್ತು. ಅನ್ಸೋದ್ಮೇಲೆ ಖುಷಿ ಖುಷಿಯಾಗೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಇನ್ನೂ ಒಂದೊಳ್ಳೆ ಗುಡ್ ನ್ಯೂಸ್ ಸಿಕ್ತು. ಏನದು ಅಂತ ನೋಡ್ತಿದ್ದೀರಾ? ಎಸ್, ವೇಟ್ ಮಾಡ್ತಾ ಇರಿ, ಇನ್ನೇನು ಬರುತ್ತೆ ಅದು. ಅಭಿನ ಕಳಿಸಿದ್ದೀನಿ, ಹೋಗಿ ಹೋಗಿ ಇಸ್ಕೊಬನ್ನಿ ಅಂತ.
ಅಬ್ಬಿ ಅಂದ್ರೆ
ಅಬ್ಬಿ ಅಂದರೆ ಅಂತ ಏಕೆ ಹೇಳ್ತಾವನೆ, ಹಸ್ಬೆಂಡ್ ಶಾರ್ಟ್ ಫಾರ್ಮ್ ಹಬಿ ಕಳಿಸಿದ್ದೀನಿ, ತಗೊಬರಕ್ಕೆ ಹೋಗೋರೆ. ತಂದ್ಮೇಲೆ ಬಿಡ್ತೀನಾ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ದೆ ಇರ್ತೀನಾ? ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ಏನು ಅಂತ ಮಿಸ್ ಮಾಡದೆ ನೋಡ್ತಾ ಇರಿ, ಓಕೆ?
ಹೌದೌದು.
ಬಂದರು ಅವ್ರು ಬರ್ತಿದ್ದಂಗೆನೆ ನನಗೆ ಸೌಂಡ್ ಗೊತ್ತಾಗುತ್ತೆ, ಏನು ತಗೊಬಂದ್ರು ಅಂತ ತೋರಿಸ್ತೀನಿ ನೋಡಿ. ಏನು ಗೊತ್ತಾ, ನಮ್ಮ ಯಜಮಾನ್ರದ್ದು ಗಾಡಿ ಬರ್ತಿದ್ದಂಗೆನೆ ನಮ್ಮ ಪಿಂಕುಗೆ ಗೊತ್ತಾಗ್ಬಿಡುತ್ತೆ ಅವರೇ ಬರ್ತಾ ಇರೋದು ಅಂತ. ಅಷ್ಟು ದೂರದಲ್ಲಿ ಇದ್ರೂ ಗೊತ್ತಾಗ್ಬಿಡುತ್ತೆ ಅವರೇ ಬಂದರು ಅಂತ. ಸೊ ಫೈನಲಿ ನಾನು ಅನ್ಕೊಂಡಿದ್ದು ಇವಾಗ ನನ್ನ ಕೈ ಸೇರ್ತಾ ಇದ್ದೆ.
ಏನು?
ವಿಡಿಯೋದಲ್ಲಿ ಹೇಳ್ತಾ ಇದ್ದೆ.
ಅದನ್ನೇ ಕಣಂತೆ, ಗೇಟ್ ಹಾಕು. ಇದೊಂದಕ್ಕೆ ಎಷ್ಟು ವೆಯ್ಟ್ ಮಾಡ್ತಾ ಇದೆ ಅಂದರೆ ನಾನು ಫ್ರೆಂಡ್ಸ್ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಏನು ಅಂತ ಫಸ್ಟು ನಾನು ಒಂದು ಸ್ವಲ್ಪ ದೇವರಿಗೆ ಕೈ ಮುಗಿದ್ಬಿಟ್ಟು ಬಂದು ಹೇಳ್ತೀನಿ, ಓಕೆನಾ? ನಿಮಗೆ ಮೂಢನಂಬಿಕೆ ಅಂತ ಅನ್ನಿಸ್ಬೋದು ಅನ್ಸೋರಿಗೆ, ಬಟ್ ಇದೊಂದು ನನ್ನ ನಂಬಿಕೆ. ಹಾಗಾಗಿ ಫಸ್ಟು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಬರ್ತೀನಿ, ಆಯಿತಾ? ಓಕೆ ಫ್ಯಾನ್, ಸಾರಿ, ನಾನು ನಿನ್ನೆ ಯಾವುದೇ ಥರದ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ವೀಡಿಯೋನ ನಿನ್ನೆ ದಿನ ಅಂದರೆ ನಾನು ಈಗ ಬಂದು ಮರುದಿನ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಲ್ರೆಡಿ ಸ್ಯಾಟರ್ಡೆ ಫುಲ್ ಕಂಪ್ಲೀಟ್ ಆಗೋಯ್ತು, ಓಕೆನಾ? ಈಗ ಬಂದು ಸಂಡೇ ಸಂಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ನಾನು ಆಗಲೇ ಹೇಳಿದ್ನಲ್ಲ, ಏನೋ ಬಂದಿದೆ ತೋರಿಸ್ತೀನಿ ನಿಮಗೆ, ಎಲ್ಲರ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳಿ ಮಾಡಬೇಕಿತ್ತು. ಅಷ್ಟರಲ್ಲಿ ಯಾರೋ ಗೆಸ್ಟ್ ಬಂದರು, ಅವ್ರ ಜೊತೆ ಎಲ್ಲ ಸ್ವಲ್ಪ ಕೂತು ಮಾತಾಡಿ ಅದಾದಮೇಲೆ ನಾನು ಇದ್ರ ಕಡೆ ಮರ್ತೇ ಬಿಟ್ಟೆ. ಗೊತ್ತಲ್ಲ, ಸ್ಯಾಟರ್ಡೆ ಶುಕ್ರವಾರ ಹಬ್ಬ ಎಲ್ಲ ಆಗಿದೆ, ಸ್ಯಾಟರ್ಡೆ ಆದರೂ ಕ್ಲೀನಿಂಗ್ ಎಲ್ಲ ನಡೀತಾ ಇದೆ. ಅರ್ಧಂಬರ್ಧಂ ಕ್ಲೀನಿಂಗ್ ಎಲ್ಲ ಮುಗಿಸಿ ನಾನು ದೇವಸ್ಥಾನಕ್ಕೆಲ್ಲ ಹೋಗಿದ್ದು ಬಂದಿದ್ದು. ಇನ್ನು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಪೆಂಡಿಂಗ್ ಇತ್ತು, ಆಯಿತಾ? ಪೂಜೆ ಸಾಮಾನೆಲ್ಲ ತೆಗ್ದಿರೋದೆಲ್ಲ ರೂಮಲ್ಲಿ ಹಂಗೇನೆ ಹರಡ್ಬಿಟ್ಟಿದ್ವಿ, ಅದನ್ನೆಲ್ಲ ಎತ್ತಿ ಜೋಡಿಸಿ ಇಡಬೇಕಿತ್ತು. ಗೊತ್ತೇ ಇದೆ ಹೆಣ್ಮಕ್ಳುಗಳಿಗೆ ಹಬ್ಬಕ್ಕೆ ಮೊದಲು ಒಂಥರ ಕೆಲಸ ಆದರೆ ಹಬ್ಬ ಆದಮೇಲೆ ಇನ್ನೊಂಥರ ಕೆಲಸ ಇರುತ್ತೆ. ಹಬ್ಬಕ್ಕೆ ಮೊದಲು ಎಲ್ಲನೂ ಒದಗಿಸುವಂಥ ಕೆಲಸ ಇರುತ್ತೆ, ಹಬ್ಬ ಆದಮೇಲೆ ಒದಗಿಸಿರೋದೆಲ್ಲಾನು ನೀಟ್ ಮಾಡೋದಂಗೆ, ಮತ್ತು ಕ್ಲೀನ್ ಮಾಡೋದಂಗೆ, ಮತ್ತು ಜೋಡಿಸಿಡೋದಂಗೆ, ಎತ್ತಿಡೋದಂಗೆ ಇದೇ ಆಗೋಗುತ್ತೆ. ಏನೂ ಮಾಡೋದಕ್ಕಾಗೋದಿಲ್ಲ ಹೆಣ್ಮಕ್ಳು ಅಂತಂದರೆ. ಅದನ್ನು ನಾವು ಕ್ಲೀನ್ ಮಾಡಬೇಕು, ಕೆಲಸ ಮಾಡಬೇಕು ಅನ್ನೋದನ್ನ ಒಂದು ಸೈಡ್ಗೆ ಇಡೋಣ, ಬಟ್ ಅದನ್ನು ನಾವು ಸೆಲೆಬ್ರೇಟ್ ಮಾಡೋ ಖುಷಿ ಇದೆಯಲ್ಲ, ಅದು ಎಲ್ಲದಕ್ಕಿಂತ ಹೆಚ್ಚಿಂದು. ಬೇರೆಯವ್ರಿಗೆ ಯಾವ ರೀತಿ ಅಂತ ಗೊತ್ತಿಲ್ಲ, ನನಗಂತೂ ತುಂಬ ಅಂದರೆ ತುಂಬ ಎಸ್ಪೆಷಲಿ ನನಗೆ ತುಂಬ ಖುಷಿ ಆಗುತ್ತೆ ಈ ಥರ ಸೆಲೆಬ್ರೇಟ್ ಮಾಡೋದು. ಹಬ್ಬಗಳ ಸೆಲೆಬ್ರೇಷನ್ ಎಲ್ಲ ಬಂತು ಅಂತಂದರೆ ನನಗೆ ಒಂಥರ ಎನರ್ಜಿ, ಖುಷಿ ಡಬಲ್ ಆಗಿಬಿಡುತ್ತೆ. ಯಾವಾಗಲೂ ನಾನು ಐಫರ್ ಅನ್ನೋದಕ್ಕಿಂತ ತಕ್ಕ ಮಟ್ಟಿಗೆ ಒಂದು ಎನರ್ಜೆಟಿಕ್ ಆಗೇ ಇರ್ತೀನಿ, ಆಯಿತಾ? ಆದರೆ ಈ ಫೆಸ್ಟಿವಲ್ ಸೆಲೆಬ್ರೇಷನ್ಸ್ಗಳು ಬಂತು ಅಂತ ಅಂದರೆ ಇನ್ನೂ ಜಾಸ್ತಿ ಇನ್ನೂ ಜಾಸ್ತಿ ಎನರ್ಜೆಟಿಕ್ ಆಗಿಬಿಡ್ತೀನಿ. ಆ ರೀತಿಯಲ್ಲಿ ನನಗೆ ಒಂದು ಖುಷಿ ಇದೆ. ನನಗೆ ಇದೆಲ್ಲ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡೋದಾಗಿರ್ಬೋದು, ಮನೆಗೆ ಯಾರನ್ನಾದ್ರೂ ಗೆಸ್ಟ್ಗಳನ್ನ ಇನ್ವೈಟ್ ಮಾಡೋದಾಗಿರ್ಬೋದು, ಅವ್ರಿಗೆಲ್ಲ ರುಚಿ ರುಚಿಯಾಗಿ ನನ್ನ ಕೈಯಾರೆ, ನನಗೆ ಹೊರಗಡೆ ಎಲ್ಲ ತರಿಸೋದಕ್ಕಿಂತ ಹೆಚ್ಚಾಗಿ ನನ್ನ ಕೈಯಾರೆ ಕುಕ್ಕಿಂಗ್ನ ಮಾಡಿ ಅವ್ರಿಗೆಲ್ಲ ಬಡಿಸಿ ಅವರು ಖುಷಿ ಖುಷಿಯಾಗಿ ಅದನ್ನು ತಿಂದು ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ ಅಂತ ಹೇಳೋದಿರ್ಬೋದು. ಇದೆಲ್ಲ ನನಗೊಂದು ರೀತಿ ಖುಷಿನ ಕೊಡುತ್ತೆ. ಅದನ್ನು ನಾನು ಮಿಸ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಆದಷ್ಟು ನಾನು ಈ ರೀತಿ ಸೆಲೆಬ್ರೇಷನ್ಗಳನ್ನೆಲ್ಲ ಮಾಡ್ತಾನೆ ಇರ್ತೀನಿ. ಇನ್ನು ಪೂಜೆ ಅಂತ ಅಂದರೆ ಈ ಉಪವಾಸ ವ್ರತ ಮಾಡೋದೆಲ್ಲ ನನಗೆ ಸ್ವಲ್ಪ ಕಷ್ಟ ಅಂತ ಅನ್ಸೋದಿಲ್ಲ. ನನಗೆ ಬಂದ್ಬಿಟ್ಟಿದೆ ಅದೆಲ್ಲ, ಚಿಕ್ಕದ್ರಿಂದ ಬಂದ್ಬಿಟ್ಟಿದೆ. ನನಗೆ ಮೈಂಡ್ ಒಂಚೂರು ಮೆಚೂರ್ಡ್ ಅಂತ ಅಂದ ತಕ್ಷಣ ನಾನು ದೇವ್ರ ಪೂಜೆನ ಯಾರೂ ಹೇಳ್ದೆ ನನಗೆ ಯಾವಾಗ ನನಗೆ ಪೂಜೆನ ಮಾಡಬೇಕು, ಈ ವಾರ ನಾನ್ ವೆಜ್ ತಿನ್ನಬಾರ್ದು, ಈ ವಾರ ನಾನ್ ವೆಜ್ ತಿನ್ನಬಾರ್ದು, ಇದೆಲ್ಲ ಯಾರೂ ಕೂಡ ನನಗೆ ಚಿಕ್ಕ ವಯಸ್ಸಿಂದ ಹೇಳ್ಕೊಟ್ಟಿರೋದಲ್ಲ. ನನ್ನ ಮನಸ್ಸಿಗೇನೆ ಬಂದು ಈ ವಾರ ನನಗೆ ತಿನ್ನಬಾರ್ದು, ಈ ವಾರ ಬಿಟ್ಬಿಡೋಣ, ಈ ವಾರನ ಪೂಜೆ ವಿಶೇಷವಾಗಿ ಪೂಜೆ ಮಾಡೋಣ, ಇದೆಲ್ಲ ನನಗೆ ಚಿಕ್ಕದ್ರಿಂದ ಬಂದ್ಬಿಟ್ಟಿದೆ. ಅದನ್ನು ನನಗೆ ಇಗ್ನೋರ್ ಮಾಡೋಕ್ಕೂ ಕೂಡ ಮನಸ್ಸಿಲ್ಲ, ಮನಸ್ಥಿತಿ ಇಲ್ಲ, ಅದನ್ನು ಮಾಡೋದು ಇಲ್ಲ ಖಂಡಿತವಾಗ್ಲೂ. ದೇವರು ನನಗೆ ಎಷ್ಟು ಕಾಲ ಶಕ್ತಿನ ನನ್ನ ಕೈಲಿ ಅವ್ರ ಒಂದು ಸೇವೆನ ಮಾಡುವಂಥ ಒಂದು ಶಕ್ತಿನ ಕೊಡ್ತಾರೆ, ಅಲ್ಲಿವರೆಗೂ ಕೂಡ ನಾನು ಇದೇ ರೀತಿಯಲ್ಲಿ ಮುಂದುವರಿತೀನಿ, ಮುಂದುವರಿಬೇಕು ಅಂತ ಆಸೆ ಅಂತೂ ತುಂಬ ಅಂದರೆ ತುಂಬಾ ತುಂಬಾ ಇದೆ. ಸೊ ಸರಿ, ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಎಳೆಯೋದು ಬೇಡ. ಬಟ್ ನನ್ನ ಒಂದು ಖುಷಿನ ನಿಮ್ಮ ಜೊತೆ ಎಕ್ಸ್ಪ್ರೆಸ್ ಮಾಡ್ಕೊಂಡೆ ಅಷ್ಟೇ. ಬೋರಾಗಿಲ್ಲ ಅಲ್ವಾ? ಬೋರಾಗಿಲ್ಲ ಅಂತ ಅನ್ಕೋತೀನಿ. ಓಕೆ, ಇವತ್ತಿನ ಒಂದು ವಿಡಿಯೋನ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಂಡೇ ಬ್ಲಾಗ್ ಕೂಡ ಏನೋ ಅನ್ಕೋಬೇಡಿ, ಈ ಡ್ರೆಸ್ಸಲ್ಲೇ ಕಂಟಿನ್ಯೂ ಆಗುತ್ತೆ ಗೊತ್ತಾ? ಯಾಕೆ ಅಂತಂದರೆ ಇವತ್ತು ಫ್ರೆಶ್ ಅಪ್ ಆಗಿಲ್ಲ ಫ್ರೆಂಡ್ಸ್ ನಾನು.
ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿಲ್ಲ, ಆಗಬೇಕಾಗಿತ್ತು. ಬಟ್ ಏನಪ್ಪ ಅಂತ ಅಂದರೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಟಯರ್ಡ್ ಆಗಿದ್ದೀನಿ ಅನ್ನೋದಕ್ಕಿಂತ ನನ್ನ ನೆಕ್ಸ್ಟ್ ವೀಡಿಯೋನ ಅಂದರೆ ನೆಕ್ಸ್ಟ್ ವ್ಲಾಗ್ನ ನೋಡಿ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ. ನಮ್ಮ ಮನೆಯಲ್ಲಿ ಎಲ್ಲ ಕಿತ್ತು ಹರಡ್ತಾ ಇದ್ದೀವಿ, ಕೆಲಸ ಇದೆ, ಏನೆಲ್ಲ ಕೆಲಸ ಮಾಡಿಸ್ತಾ ಇದ್ದೀವಿ, ಹಿಂಗೆ ಹೇಳ್ತಾ ಇದ್ದಾಳಲ್ಲ ಶೀಲಾ ಅಂತಂದರೆ ಏನು ಮಾಡಿಸ್ತಾ ಇರ್ಬೋದು, ಇದೆಲ್ಲ ಕ್ಯೂರಿಯಾಸಿಟಿ ಹಂಗೇನೇ ಇರಲಿ. ನೆಕ್ಸ್ಟ್ ವೀಡಿಯೋನಲ್ಲಿ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡದೆ ಆ ವೀಡಿಯೋನ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಗೊತ್ತಾಗುತ್ತೆ ಆಯಿತಾ. ಹಾಗಾಗಿ ಫ್ರೆಶ್ ಅಪ್ ಆಗಿಲ್ಲ, ಸಂಡೇ ವ್ಲಾಗ್ ಕೂಡ ಇದರಲ್ಲೇ ಕಂಟಿನ್ಯೂ ಆಗುತ್ತೆ. ನನ್ನ ಮಗ ನೋಡಿ, ನನ್ನ ಮಗನೂ ಕೆಲಸ ಮಾಡ್ತಾ ಇದ್ದಾನೆ ಏನು ಅಂತ ಹೇಳಿದ್ನಲ್ಲ, ನೆಕ್ಸ್ಟ್ ವೀಡಿಯೋನಲ್ಲಿ ಕಂಟಿನ್ಯೂ ಆಗುತ್ತೆ, ಮಿಸ್ ಮಾಡಿದೆ ನೋಡಿ. ಎಷ್ಟೊಂದು ನೋಡಿ ಎಷ್ಟೊಂದು ಬೇವರ್ಬಿಟ್ಟಿದೆ ಇಲ್ಲಿ, ಸಖತ್ತು ಬೇವರ್ಬಿಟ್ಟಿದೆ ಹೊರಗಡೆ. ಅದಕ್ಕೂ ಅದಕ್ಕೂ ಕೂಡ ಸ್ವಲ್ಪ ಕೆಲಸ ಇದೆ ಸಂಡೇ ಆಗಿರೋದ್ರಿಂದ. ಹೋಗಪ್ಪ,
ಹಾ ಬರ್ರ ತಗೋ, ಇದು ತಗೋಯ್ತಿದ್ದೀನಿ.
ಹಾಂ ಅದಕ್ಕೂ ಕೂಡ ಕೆಲಸ ಇದೆ ಹೇಳಿದ್ನಲ್ಲ, ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡದೆ ನೋಡಿ, ಗೊತ್ತಾಗುತ್ತೆ ನಿಮಗೆ ಏನು ಅಂತ. ಓಕೆ, ಅದ್ರ ಬಗ್ಗೆ ಹೇಳೋದು ಬೇಡ, ನೆಕ್ಸ್ಟ್ ವೀಡಿಯೋನೇ ನೋಡಿ. ಬಟ್ ಏನಪ್ಪ ಅಂತಂದರೆ ಅದು ಕೂಡ ಈ ಡ್ರೆಸ್ಸಲ್ಲೇ ಕಂಟಿನ್ಯೂ ಆಗುತ್ತೆ, ಬೇಜಾರು ಮಾಡ್ಕೋಬೇಡಿ ಆಯಿತಾ. ನಾನು ಫ್ರೆಶ್ ಆಗೋದಾಗಲಿ ಇಲ್ಲ ವೀಡಿಯೋಗೋಸ್ಕರ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಾಗಲಿ ಮಾಡೋದಕ್ಕೆ ಹೋಗೋದಿಲ್ಲ, ಹಾಗಾಗಿ ಮೊದಲೇ ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಓಕೆ, ಹಾಂ ಸರಿ, ಇವಾಗ ನಾನು ಅದ್ರದ್ದು ಟಾಪಿಕ್ನ ಬಿಡೋಣ, ಅದು ನೆಕ್ಸ್ಟು ಗೊತ್ತಾಗುತ್ತೆ ನಿಮಗೇನೆ ಏನು ಅಂತ. ಇವಾಗ ಬಂದರೆ ನಾನು ಹೇಳಿದ್ದೆ ಒಂದು ಬಂದಿದೆ, ಏನಪ್ಪ ಅಂತ ಅಂದರೆ ಕಾಣಿಸ್ತಿದೆಯಾ? ಎಸ್, ಗೂಗಲ್ ಆ್ಯಡ್ಸ್ ಕಡೆಯಿಂದ ನನಗೆ ಲೆಟರ್ ಬಂದಿದೆ, ಪಿನ್ ಕೋಡ್ ಲೆಟರ್ ಬಂದಿದೆ. ಇದಕ್ಕೋಸ್ಕರ ನಾನು ನಿಜವಾಗ್ಲೂ ಫ್ರೆಂಡ್ಸ್ ಎಷ್ಟೊಂದು ಸಫರ್ ಪಟ್ಟು ಆಗಿದ್ದೀನಿ ಅಂತಂದರೆ, ಎಷ್ಟೊಂದು ವೇಟ್ ಮಾಡ್ತಿದ್ದೆ ಅಂತಂದರೆ ಇದೊಂದು ಲೆಟರ್ಗೋಸ್ಕರ ನನಗಂತೂ ಒಂದು ರೀತಿಯಲ್ಲಿ ಒಂದು ಸೈಡು ಫುಲ್ ಭಯನೇ ಆಗ್ಬಿಟ್ಟಿತ್ತು ಅಂದ್ಕೊಳ್ಳಿ. ಯಾಕೆ ಅಂತಂದರೆ ನನಗೆ ಅಷ್ಟಾಗಿ ಆಲ್ಮೋಸ್ಟ್ ಗೊತ್ತಿಲ್ಲ ಎಲ್ಲರದು. ನಾನು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಬಂದಾಗಲಿಂದ ಇಲ್ಲಿವರೆಗೂ ನಾನು ಪ್ರತಿಯೊಂದು ವೀಡಿಯೋಸ್ಗಳನ್ನು ಆಯಿತಾ, ಪ್ರತಿಯೊಂದು ವೀಡಿಯೋಸ್ಗಳನ್ನು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ. ಯಾಕೆ ಅಂತಂದರೆ ನಾನು ವಿಂಡೋ ಏನೋ ರೋಡ್ ಪಕ್ಕ ಬರುತ್ತೆ, ಆ ವಿಂಡೋಸ್ ಹತ್ರ ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಹಂಗಾಗಿ ರೋಡಲ್ಲಿ ವೆಹಿಕಲ್ಸ್ಗಳೆಲ್ಲ ಓಡ್ ಓಡಾಡ್ತಾ ಇರುತ್ತೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ನಾವು ವೇಟ್ ಮಾಡಿ ಆಯಿತಾ. ಹಾಗಾಗಿ ಒಂದು ಸೈಡಲ್ಲಿ ನನಗೆ ತುಂಬ ಅಂದರೆ ತುಂಬಾ ಭಯ ಆಗಿಬಿಟ್ಟಿತ್ತು. ನಾನು ರೆಗ್ಯುಲರಾಗಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಒಂದು ಮಂತು ಮೊದಲಿಂದ ಹಿಡ್ದು ಇವತ್ತಿನವರೆಗೂ ನಾನು ಯೂಟ್ಯೂಬರ್, ನನಗೆ ಗೊತ್ತಿದೆ, ನಾನು ತಿಳ್ಕೊಂಡಿದ್ದೀನಿ ಅನ್ನೋ ಒಂದು ಥಾಟ್ ನನ್ನ ಮೈಂಡಲ್ಲಿ ಬಂದೇ ಇಲ್ಲ. ಯಾಕೆ ಅಂತಂದರೆ ನಾವು ಕಲ್ತಿದ್ದೀವಿ ಅನ್ನೋದಕ್ಕಿಂತ, ನಾವು ಮಾಡ್ತಿದ್ದೀವಿ ಅನ್ನೋದಕ್ಕಿಂತ ನಮ್ಗೆ ಇನ್ನೂ ತಿಳ್ಕೊಳ್ಳೋದು ಇನ್ನೂ ಇದೆ, ಇನ್ನೂ ಇದೆ, ಇನ್ನೂ ಇದೆ, ನಮಗಿಂತ ಗೊತ್ತಿರೋರು ಇನ್ನೂ ಇದ್ದಾರೆ, ಇನ್ನೂ ಇದ್ದಾರೆ, ಇನ್ನೂ ಇದ್ದಾರೆ, ಇದರಲ್ಲಿ ಇನ್ನೂ ಏನೋ ಇದೆ, ಇನ್ನೂ ಏನೋ ನಾವು ಮಾಡ್ಬೋದು ಅನ್ನುವಂಥ ಒಂದು ಮೈಂಡ್ಸೆಟ್ನ ನಾನು ಬೆಳೆಸ್ಕೊಬಂದಿರೋದ್ರಿಂದ ಏನು ಹೇಳ್ತಾರೆ, ಇನ್ಫ್ಲೂಯೆನ್ಸರ್ ಅಂತನಾದರೂ ಕರಿಬೋದು ಅವ್ರುಗಳನ್ನ. ಅವ್ರುಗಳೆಲ್ಲರೂ ಕೊಡುವಂಥ ಒಂದೊಂದು ಟಿಪ್ಸ್ಗಳು ಕೂಡ ನಮಗೆ ತುಂಬ ಅಂದರೆ ತುಂಬ ಇಂಟ ಇಂಪಾರ್ಟೆಂಟ್ ಆಗುತ್ತೆ. ಹಂಗಾಗಿ ನಾನು ಪ್ರತಿಯೊಂದು ವೀಡಿಯೋಗಳನ್ನೂ ಸರ್ಚ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಮಾಡ್ತಾ ಇರ್ತೀನಿ. ಹಿಂಗೆ ಮಾಡಿದ್ರೆ ಹಿಂಗಿರ್ಬೋದು, ಹಿಂಗೆ ಮಾಡಿದ್ರೆ ಹಿಂಗಿರ್ಬೋದು, ಇದನ್ನು ಮಾಡಿದ್ರೆ ಏನು ಬರುತ್ತೆ, ಇದನ್ನು ಮಾಡಿದ್ರೆ ಏನು ಬರುತ್ತೆ, ಈ ರೀತಿಯಾಗಿಯೇ ನನಗೆ ಒಂದು ಇನ್ಫಾರ್ಮೇಷನ್ಸ್ಗಳು ಸಿಗ್ತಾ ಇರೋದು ನನಗೆ ಏನಾದರೂ ಮಾಡೋದಕ್ಕೆ ಆಯಿತಾ. ಆ ರೀತಿನಲ್ಲಿ ಬಂದಾಗ ನನಗೆ ಗೊತ್ತಾಗಿದ್ದು, ನನಗೆ ಅಲ್ಲಿವರೆಗೂ ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ನನಗೆ ಆಲ್ಮೋಸ್ಟ್ ನಾನು ನೋಡಿರೋ ಮಟ್ಟಿಗೆ ಯಾರೂ ಕೂಡ ರಿವೀಲ್ ಮಾಡಲ್ಲ ಫ್ರೆಂಡ್ಸ್, ಓಕೆನಾ. ಮಾಡಬೇಕು, ಯಾಕೆ ಅಂತಂದರೆ ಈಗ ಹೊಸ್ದಾಗಿ ಯೂಟ್ಯೂಬ್ ಮಾಡೋರಿಗೆ ಒಂದು ತಿಳುವಳಿಕೆ ಬರುತ್ತೆ, ಓ ಈ ರೀತಿ ಈ ರೀತಿ ಬರುತ್ತೆ, ಈ ರೀತಿ ಇರುತ್ತೆ. ಸಾರಿ, ಸ್ವಲ್ಪ ಲಿಪ್ ಮೂಮೆಂಟ್ ಚೇಂಜ್ ಆಯಿತು ಆಯಿತಾ. ಈ ರೀತಿ ಬರುತ್ತೆ ಅನ್ನೋ ಒಂದು ಇನ್ಫಾರ್ಮೇಷನ್ಸ್ ಇದ್ದರೆ ಅವರಿಗೂ ಬೆಟರ್ ಅಂತ ಅನಿಸುತ್ತೆ. ಹಂಗಾಗಿ ಸ್ವಲ್ಪ ಆಲ್ಮೋಸ್ಟು ಎಲ್ಲರೂ ಕೂಡ ತಿಳಿಸಿ. ಎಲ್ಲ ವೀಡಿಯೋದಲ್ಲೂ ಸಿಗಲ್ಲ, ನಾವು ಹುಡ್ಕುವಂಥ ಎಲ್ಲ ವೀಡಿಯೋಗಳಲ್ಲೂ ಸಿಗಲ್ಲ, ಯಾರೋ ರೇರು ಇದನ್ನು ರಿವೀಲ್ ಮಾಡೋರು ಆಯಿತಾ. ಏನಪ್ಪ ಇದು ಅಂತ ಅಂದರೆ ಗೂಗಲ್ ಆ್ಯಡ್ಸ್ ಕಡೆಯಿಂದ ಒಂದು ಇದು ಪಿನ್ ಕೋಡ್ ಲೆಟರ್ ಬರುತ್ತೆ ಆಯಿತಾ. ನಮ್ಮದು ನಾವೇನು ಅಕೌಂಟ್ನ ಓಪನ್ ಮಾಡಿದ್ದೀವಿ, ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀವಿ, ನಮ್ಮದು ಫುಲ್ಲು ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂವರ್ಸ್ ಆಗಿರ್ಬೋದು, ವಾಚಿಂಗ್ ಅವರ್ಸ್ ಎಲ್ಲ ಕೂಡ ಕಂಪ್ಲೀಟ್ ಆದಮೇಲೆ ವೆರಿಫೈಡ್ಗೋಸ್ಕರ ನಮಗೆ ಇದು ಒಂದು ಲೆಟರ್ ಬರಲೇಬೇಕು ಆಯಿತಾ. ಈ ಲೆಟರ್ ಬರಲಿಲ್ಲ ಅಂತಂದರೆ ನಾವು ಏನು ಯೂಟ್ಯೂಬ್ ಮಾಡ್ತಾ ಇದ್ದೀವೋ ಅದು ಫುಲ್ಲು ಝೀರೋ ಆಗಿಬಿಡುತ್ತೆ. ಇದೊಂದು ಬರಲಿಲ್ಲ ಅಂತಂದರೆ ನಾವು ಯೂಟ್ಯೂಬಲ್ಲಿ ಹಂಡ್ರೆಡ್ ಕಾಯಿನ್ಸ್ ಅಲ್ಲ ಟೂ, ನಾನು ಎಲ್ಲವನ್ನು ಕೂಡ ಎಲ್ಲರ ವೀಡಿಯೋಗಳನ್ನು ಕೂಡ ಸರ್ಚ್ ಮಾಡಿ ಸರ್ಚ್ ಮಾಡಿ ಸರ್ಚ್ ಮಾಡಿ ಫೈನಲಿ ಒಂದು ಟೂ ವೀಡಿಯೋಸಲ್ಲಿ ನನಗೆ ಅರಿವಾಗಿದ್ದು ಇದೊಂದು ಪಿನ್ ಕೋಡ್ ಬರುತ್ತೆ. ಅಲ್ಲಿವರೆಗೂ ನನಗೆ ಗೊತ್ತಿರಲಿಲ್ಲ ಪಿನ್ ಕೋಡ್ ಬರುತ್ತೆ ಅನ್ನೋದಾಗಲಿ, ಪಿನ್ ಕೋಡ್ ಕಳಿಸ್ತೀವಿ, ಅಡ್ರೆಸ್ ಕೇಳ್ ಕೇಳ್ತಾರೆ ಅಂತ ಮೆಸೇಜ್ ಬರುತ್ತೆ ಅಂತಾಗಲಿ, ಯಾವುದೇ ರೀತಿಯಾದಂಥ ಇನ್ಫಾರ್ಮೇಷನ್ಸ್ ಕೂಡ ನನಗೆ ಇರಲಿಲ್ಲ ಫಸ್ಟ್ ಆಫ್ ಆಲ್, ಓಕೆನಾ. ಇದು ಬರುವಷ್ಟರಲ್ಲಿ ನಾನು ನೋಡಿದೆ, ಇದೇನು ಈ ರೀತಿ ಹೇಳ್ತಿದಾರಲ್ಲ, ಈ ರೀತಿ ಪಿನ್ ಕೋಡ್ ಕೂಡ ಬರುತ್ತಾ, ಅದನ್ನು ನಾನೇನೋ ಡೈರೆಕ್ಟಾಗಿ ಅಕೌಂಟ್ ನಂದು ವೆರಿಫೈ ಇದಾದಮೇಲೆ ಸಬ್ಸ್ಕ್ರೈಬರ್ಸು, ವ್ಯೂವರ್ಸು, ವಾಚಿಂಗ್ ಅವರ್ಸ್ ಎಲ್ಲ ಕಂಪ್ಲೀಟ್ ಆಯಿತು ಅಂತ ಆದಮೇಲೆ ನಮ್ಮ ಡೈರೆಕ್ಟಾಗಿ ಅಕೌಂಟ್ ನಂಬರ್ನ ಕೇಳ್ಕೊತಾರೆ, ಹಂಗೇನೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ಗೊತ್ತಾಗಿದ್ದು ನನಗೆ ಈ ರೀತಿ ಗೂಗಲ್ ಆ್ಯಡ್ಸ್ ಕಡೆಯಿಂದ ಒಂದು ಪಿನ್ ಕೋಡ್ ಲೆಟರ್ ಬರುತ್ತೆ, ಅದು ಬಂದು ಆ ಒಂದು ಪಿನ್ ಕೋಡನ್ನು ನಮ್ಮ ಫೋನಲ್ಲಿ ಅವರು ಲಿಂಕ್ನ ಕಳಿಸ್ತಾರೆ ಆಯಿತಾ, ವೆರಿಫೈ ಪಿನ್ ಪಿನ್ ಕೋಡ್ ಅಂತ. ಅದಕ್ಕೆ ನಾವು ಈ ಪಿನ್ ಕೋಡನ್ನು ಅಪ್ಲೈ ಮಾಡಿದ್ರೆ ಮಾತ್ರನೇ ಅಲ್ಲಿಗೆ ಫೈನಲಿ ನಮ್ಮ ಅಕೌಂಟಿಗೆ ಅಮೌಂಟ್ ಬರೋ ಎಲ್ಲ ಸಾಧ್ಯತೆಗಳು ಇದೆ ಅನ್ನುವಂಥ ಒಂದು ಫೈನಲೈಸ್ ಆಗೋದು ಇದೊಂದು ಲೆಟರಿಂದ, ಓಕೆನಾ. ನಾನು ಈ ಪಿನ್ ಕೋಡ್ ಬರುತ್ತೆ ಅಂತ ಗೊತ್ತಾದ ಮೇಲೂ ಒಬ್ಬೊಬ್ಬರು ಒಂದೊಂದು ಒಂದೊಂದು ಸ್ವಲ್ಪ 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 ಮಾಹಿತಿ ಮಾತ್ರ ಕೊಡ್ತಿದ್ರು. ಇದ್ರ ಬಗ್ಗೆನೂ ಕೂಡ ತುಂಬ ಸರ್ಚ್ ಮಾಡಿದೆ, ಯಾವ ರೀತಿ ಬರುತ್ತೆ ಹೆಂಗೆ ಅಂತ. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಿದ್ರು. ಒಬ್ರು ಹೇಳ್ತಿದ್ರು ಫೋನ್ ನಂಬರ್ ಕೊಡಬೇಕು ಮತ್ತು ಡೀಟೇಲ್ಸ್ ಆಗಿ ನಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಏನಿದೆ ಅದನ್ನು ಕಂಪ್ಲೀಟಾಗಿ ಹಾಕಬೇಕು ಆಯಿತಾ. ಅದನ್ನು ಹಾಕಿದ್ರೆ ಮಾತ್ರನೇ ನಮಗೆ ನಮ್ಮ ಕೈಗೆ ಬಂದು ನೀಟಾಗಿ ರೀಚ್ ಆಗುತ್ತೆ ಅಂತ ಹೇಳಿ ನಾನು ಅದನ್ನೆಲ್ಲ ನೋಡಿ ಡಿಸೈಡ್ ಮಾಡಿದೆ. ನನ್ನ ಆಧಾರ್ ಕಾರ್ಡಲ್ಲಿ ಏನಿದೆ ಡಿಟ್ಟೋ ಅಡ್ರೆಸ್ನ ನಾನು ಕಳಿಸ್ಕೊಟ್ಟೆ. ಮೆಸೇಜ್ ಬಂತು ಈ ರೀತಿ ಕಳಿಸಿ ಅಂತ ಕಳಿಸ್ಕೊಟ್ಟೆ. ಕಳಿಸ್ಕೊಟ್ಟ ಮೇಲೆ ಅಲ್ಲೇ ಡೈರೆಕ್ಟಾಗಿ ಹೇಳಿದ್ರು ತ್ರೀ ಟು ಫೋರ್ ವೀಕ್ಸಲ್ಲೆಲ್ಲ ನಿಮ್ಮ ನಿಮ್ಮ ಕೈಗೆ ರೀಚ್ ಆಗುತ್ತೆ ಇದೊಂದು ಲೆಟರು ಅಂತ ಅಲ್ಲೇ ಮೆಸೇಜ್ ಬಂತು ಇಮೇಲೇ. ನಾನು ಓಕೆ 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 ಅಂದ್ಕೊಂಡು ನಮಗೆ ನನಗೆ ಉಪವಾಸದ ಹಬ್ಬದ ದಿನವೇ ಮೆಸೇಜ್ ಬಂದಿದ್ದು ಈ ರೀತಿ. ಅವತ್ತೇ ಹಬ್ಬ ಇತ್ತು, ನನಗೆ ಸೆಲೆಬ್ರೇಷನ್ ಇತ್ತು, ಕೈ ತುಂಬ ಕೆಲಸ ಇತ್ತು. ಆದರೂ ಅದನ್ನೆಲ್ಲ ನಾನು ಒಂದು ಸೈಡಿಗೆ ಪಕ್ಕದಲ್ಲಿ ಇಟ್ಬಿಟ್ಟು ನಾನು ಇಷ್ಟೆಲ್ಲ ಕಷ್ಟ ಬಿದ್ದಿರೋದು ಇದೊಂದು ಲೆಟರ್ಗೋಸ್ಕರ ಅನ್ನೋದಾದರೆ ಇದನ್ನು ನಾನು ಯಾವುದೇ ಕಾರಣಕ್ಕೂ ಇಗ್ನೋರ್ ಮಾಡೋದಕ್ಕಾಗೋದೇ ಇಲ್ಲ, ಆಮೇಲೆ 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 ಅಂತ ಮುಂದೂಡೋಕ್ಕಾಗಲ್ಲ. ಫಸ್ಟು ನಾನು ಇದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ಕೂತ್ಕೊಂಡು ನಾನು ನನ್ನ ಮಗಳು ಇಬ್ಬರು ತಲೆ ಕೆಡಿಸ್ಕೊತಾ ಇದ್ದೀವಿ ಯೂಟ್ಯೂಬ್ಗೆ. ಎಷ್ಟು ತಲೆ ಕೆಡಿಸ್ಕೊತಾ ಇದ್ದೀವಿ ಯೂಟ್ಯೂಬ್ ಚಾನಲ್ಗೆ ಅಂತ ಅಂದರೆ, ನಾನೆಷ್ಟು ಎಫರ್ಟ್ನ ಹಾಕ್ತಾ ಇದ್ದೀನೋ ಅದಕ್ಕಿಂತ ಡಬಲ್ ಎಫರ್ಟ್ನ ನನ್ನ ಮಗಳು ಹಾಕ್ತಾ ಇದ್ದಾಳೆ ನನ್ನ ಜೊತೆ ಸೇರಿಕೊಂಡು. ನಾನು ಅವಳು ಇಬ್ಬರು ಕೂತ್ಕೊಂಡು ಅವಳು ಬಾ ಮಮ್ಮಿ ಮೊದಲು ಇದನ್ನು ಕಂಪ್ಲೀಟ್ ಮಾಡಿಬಿಡು, ಅದಾದಮೇಲಿಂದ ಕೆಲಸ ಮಾಡೋಣ, ಹಬ್ಬ ಆಚರಿಸೋಣ, ನನಗೆ ಕ್ಯೂರಿಯಾಸಿಟಿ ತಡೆಯೋಕ್ಕಾಗ್ತಾಯಿಲ್ಲ ಅಂತಂದು ಸರಿ ಅಂತ ಹೇಳಿ ಆಧಾರ್ ಕಾರ್ಡ್ನ ತಂದು ಫಸ್ಟು ಅದನ್ನೆಲ್ಲ ಅಡ್ರೆಸ್ನೆಲ್ಲ ಫಿಲ್ ಮಾಡಿ ಅದನ್ನು ಕಳಿಸ್ಬಿಟ್ಟು ಅದಾದಮೇಲೆ ನಾವು ಕೆಲ್ಸಕ್ಕೆ ಹೋಗಿದ್ದು. ಕನ್ಫರ್ಮ್ ಅದು ಕನ್ಫರ್ಮೇಷನ್ನು ನಮಗೆ ಆ ಕಡೆಯಿಂದ ಮೆಸೇಜ್ ಬಂದಮೇಲೆ ಈ ರೀತಿ ತ್ರೀ ಟು ಫೋರ್ ವೀಕ್ಸ್ ಆಗುತ್ತೆ ನಿಮ್ಮ ಕೈಗೆ ಬಂದು ರೀಚ್ ಆಗೋದಕ್ಕೆ ಅಂತ ಹೇಳಿದ್ಮೇಲೆ ಸರಿ ಆಯಿತು ಅಂತ ಹೇಳಿ ನಾನು ಒಂದು ವೀಕ್ ಒಂದು ವೀಕು ಕೂಡ ಇರಲಿಲ್ಲ.
ನಮಗೆ ಪೋಸ್ಟ್ ಆಫೀಸು ನಿಯರ್ ಬೈ ಏನೇ ಇದೆ, ತುಂಬ ಲೇಟ್ ಆಗಲ್ಲ. ಎಲ್ಲರೂ ಹೇಳ್ತಿದ್ರು ನಿಮಗೆ ಪೋಸ್ಟ್ ಆಫೀಸ್ ಏನಾದರೂ ಪಕ್ಕದಲ್ಲೇ ಇದೆ ಅಂತಂದರೆ ಒಂದು ತ್ರೀ ಟು ಫೋರ್ ಡೇಸಲ್ಲೆಲ್ಲ ರೀಚ್ ಆಗಿಬಿಡುತ್ತೆ. ಇಲ್ಲ ಸ್ವಲ್ಪ ದೂರದಲ್ಲಿದೆ ಅಂತಂದರೆ ನಿಮಗೆ ಬೇಕು ಅಂತಂದರೆ ನೀವೇ ವಿಚಾರಿಸ್ಕೊಂಡು ಈಸ್ಕೊಳ್ಳಿ, ಇಲ್ಲ ಅಂತಂದರೆ ಲೇಟ್ ಆದರೂ ಪರವಾಗಿಲ್ಲ, ತಲುಪೆ ತಲುಪುತ್ತೆ, ಅಡ್ರೆಸ್ ಪಕ್ಕ ಇದ್ದರೆ ಅಂತ ಆಯಿತಾ. ಆವಾಗ ಏನಾಯಿತು, ನಾನು ಕರೆಕ್ಟಾಗಿ ಅಡ್ರೆಸ್ ಎಲ್ಲ ಕೊಟ್ಟಿದ್ದೀನಿ ಅನ್ನೋದು ನನಗೆ ಕನ್ಫರ್ಮ್ ಇತ್ತು. ಆದ್ರೂ ಪರವಾಗಿಲ್ಲ, ರಿಸ್ಕ್ ತೊಗೊಳೋದು ಬೇಡ, ಇದರಿಂದನೇ ನಮಗೆ ಯೂಟ್ಯೂಬಲ್ಲಿ ಒಂದು ಅರ್ನಿಂಗ್ ಸ್ಟಾರ್ಟ್ ಆಗೋದು. ಇಲ್ಲ ಅಂತಂದರೆ ಏನೂ ಇಲ್ಲ ಅಂತ ಅಂದಾಗ ಡಿಲೇ ಮಾಡೋದು ಬೇಡ ಅನ್ನೋ ಒಂದು ಮೈಂಡಲ್ಲಿ ಥಿಂಕಲ್ಲಿ ನಾನೇನು ಮಾಡಿದೆ, ಒಂದು ಹಬ್ಬದ ಒಂದು ತ್ರೀ ಫೋರ್ ಡೇಸ್ ವೆಯ್ಟ್ ಮಾಡಿದೆ, ಒಂದು ಫೈವ್ ಡೇಸೇನೆ ವೆಯ್ಟ್ ಮಾಡಿದೆ. ಸಾರಿ ಸಾರಿ ಡಿಸ್ಟರ್ಬ್ ಡಿಸ್ಟರ್ಬ್ ಆಗ್ತಾ ಇದೆ. ಹಸ್ಬೆಂಡ್ ಹೊರಗಡೆ ಹೋಗಿದ್ರು, ಅವ್ರದ್ದು ವೆಹಿಕಲ್ ಸೌಂಡ್ ಆಯಿತು, ಹಂಗಾಗಿ ಸ್ಟಾಪ್ ಮಾಡಿದೆ. ತ್ರೀ ಫೋರ್ ಒಂದು ಫೈವ್ ಡೇಸೇನೆ ವೆಯ್ಟ್ ಮಾಡಿದೆ. ಅದಾದಮೇಲೆ ರಿಸಿಪ್ಟ್ ತೊಗೋಬಾರ್ದು ಅಂತ ಅನ್ನಿಸ್ತು. ಪೋಸ್ಟ್ ಆಫೀಸ್ ನಮ್ಮ ಏರಿಯಾಗೆ ಕೊಡೋರು, ಅವರು ಕೂಡ ಅಂಕಲ್ ನಮಗೆ ಪರಿಚಯ ಇದ್ದರು, ಚೆನ್ನಾಗೆಲ್ಲ ಮಾತಾಡ್ತಾಯಿದ್ರು. ಬಟ್ ಅವ್ರಿಗೂ ಕೂಡ ಸ್ವಲ್ಪ ಅಡ್ರೆಸ್ಸು ರೀ ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ, ಕನ್ಫ್ಯೂಸ್ ಆಗುತ್ತೆ ಅಲ್ವಾ ಅಂತ ಹೇಳಿ ರಿಸಿಪ್ಟ್ ತಗೊಳ್ಳೋದು ಬೇಡ ಅಂತ ಹೇಳಿ ನನ್ನ ಹಸ್ಬೆಂಡ್ಗೆ ಹೇಳಿ ಕಳಿಸ್ದೆ. ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಅವರಿಗೆ ಈ ರೀತಿ ಗೂಗಲ್ ಆ್ಯಡ್ಸ್ ಕಡೆಯಿಂದ ಯೂಟ್ಯೂಬ್ ಮಾಡ್ತಾ ಇದ್ದಾಳೆ ನನ್ನ ಹೆಂಡತಿ, ಗೂಗಲ್ ಸ ಆ್ಯಡ್ಸ್ ಕಡೆಯಿಂದ ಒಂದು ಲೆಟರ್ ಬರುತ್ತೆ, ಪಿನ್ ಕೋಡ್ ಲೆಟರ್ ಬರುತ್ತೆ, ಅದು ಬೈ ಮಿಸ್ ಆಗಿಬಿಡುತ್ತೆ ಒಂದೊಂದು ಸಾರಿ ಅಡ್ರೆಸ್ ಪರ್ಫೆಕ್ಟ್ ಇಲ್ಲ ಅಂತಂದರೆ. ಸೊ ಹಂಗೇನಾದರೂ ಬಂತು ಅಂತಂದರೆ ಮಿಸ್ ಮಾಡದೆ ನಮ್ಮ ಮನೆಗೆ ತಲುಪಿಸ್ಬಿಡಿ ಅಂತ. ಆಯಿತು ಸರ್ ಅಂತ ಹೇಳಿ ನಮ್ಮ ಮನೆಯವರದ್ದು ಫೋನ್ ನಂಬರ್ ಕೂಡ ಕೊಟ್ಟು ಬಂದಿದ್ದರು. ಬಂದರೆ ನನಗೆ ಕಾಲ್ ಮಾಡಿ ನಾನು ಇಲ್ಲಿಗೇನೆ ಬಂದ್ಬಿಟ್ಟು ಕಲೆಕ್ಟ್ ಮಾಡ್ಕೊತೀನಿ ಅಂತ ಹೇಳಿ ಸರಿ ಅಂತ ಫೋನ್ ನಂಬರೂ ಇಸ್ಕೊಂಡಿದ್ರು. ಇನ್ನೇನು ಸರಿ ಅವರು ಕನೆ ಕಾಂಟ್ಯಾಕ್ಟ್ ನಂಬರೆಲ್ಲ ಇಸ್ಕೊಂಡವ್ರಲ್ವಾ, ಇನ್ನು ತಲುಪಿಸ್ತಾರೆ ಬಿಡು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ನಾವು ಅದ್ರ ಕಡೆ ಈಗ ಬಿಟ್ಬಿಟ್ವಿ. ಬಂದಮೇಲೆ ಬರುತ್ತೆ, ತ್ರೀ ಟು ಫೋರ್ ವೀಕ್ಸ್ ಹೇಳಿದಾರಲ್ವ, ಎಲ್ರಿಗೂ ಒಂದೇ ಥರ ರೀಚ್ ಆಗುತ್ತೆ, ಪೋಸ್ಟ್ ಆಫೀಸ್ ಹತ್ರದಲ್ಲೇ ಇದೆ ಅಂತ ಅಂದ ತಕ್ಷಣ ಎಲ್ರಿಗೂ ಒಂದೇ ಥರ ರೀಚ್ ಆಗುತ್ತೆ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ, ಅಲ್ಲಿಂದ ಬರೋದು ಸ್ವಲ್ಪ ಲೇಟ್ ಆಗ್ಬೋದು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಸುಮ್ಮನಿದ್ವಿ. ಅದು ಟೂ ವೀಕ್ಸ್ ಆಯಿತು, ತ್ರೀ ವೀಕ್ಸ್ ಆಯಿತು, ಫೋರ್ ವೀಕ್ಸ್ ಆಯಿತು. ಫೋರ್ ವೀಕ್ಸ್ ಹತ್ತತ್ರ ಬಂತು, ಬರಲೇ ಇಲ್ಲ. ಅದಾದಮೇಲೆ ಮೆಸೇಜ್ ಕೂಡ ಬಂತು, ನಾವು ವೆರಿಫೈಡ್ ಪಿನ್ ಕಳಿಸಿದ್ದೀವಿ, ನಿಮ್ಮ ಕಡೆಯಿಂದ ಯಾವುದೇ ಥರದ ರೆಸ್ಪಾನ್ಸ್ ಬಂದಿಲ್ಲ ಅಂತ ಹೇಳಿ. ಆವಾಗ ಸ್ವಲ್ಪ ಭಯ ಆಯಿತು. ಲಾಸ್ಟ್ ಸ್ಯಾಟರ್ಡೆ ಅಂದರೆ ಮೊದಲನೇ ಶ್ರಾವಣ ಶನಿವಾರದ ದಿನ ದೇವಸ್ಥಾನಕ್ಕೆ ಹೋದವಳು ಹಂಗೇನೆ ಮತ್ತೆ ವಾಪಸ್ ಹೋದೆ ನಾನು ಅಲ್ಲಿ ಅಲ್ಲಿಗೆ. ಅಂದರೆ ನಮ್ಮ ಏರಿಯಾದಲ್ಲಿರುವ ಪೋಸ್ಟ್ ಆಫೀಸಿಗೆ ಹೋಗಲಿಲ್ಲ, ಡೈರೆಕ್ಟು ಅಲ್ಲಿಂದ ಪೋಸ್ಟು ಯಾವ ಪೋಸ್ಟ್ ಆಫೀಸಿಗೆ ರೀಚ್ ಆಗುತ್ತೆ ಅಲ್ಲಿಂದ ಅದಾದಮೇಲೆ ನಮ್ಮ ಏರಿಯಾಗೆ ಬರೋದಲ್ವ, ಹಂಗಾಗಿ ಡೈರೆಕ್ಟು ನಾನು ಅಲ್ಲಿಗೆ ಹೋದೆ, ಅಲ್ಲೇ ವಿಚಾರಿಸೋಣ, ಅವರು ಇಲ್ಲಿಗೆ ತಲುಪಿಸಿದ್ದೆ ಅಲ್ವಾ, ಅದು ನಮಗೆ ಬಂದು ರೀಚ್ ಆಗೋದು, ತಲುಪಿಸೋರ ಇಲ್ವಾ ಅಂತ ಅಂದ್ಬಿಟ್ಟು ಹೋಗಿ ಅಲ್ಲಿಗೆ ನನ್ನ ಮೆಸೇಜನ್ನು ತೋರಿಸಿ, ಈ ರೀತಿ ಬರಬೇಕಿತ್ತು ಇನ್ನೂ ಬಂದಿಲ್ಲ, ನನಗೆ ವಾಪಸ್ ಮೆಸೇಜ್ ಬಂದಿದೆ ನೋಡಿ ಅಂತ ಹೇಳಿದ್ದಕ್ಕೆ ಅವರು ಹೇಳಿದ್ರು, ಅಡ್ರೆಸ್ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದೀರಾ, ಅಡ್ರೆಸ್ ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ರೆ ನಿಮ್ಮ ಏರಿಯಾ ಇದೆ ಅನ್ನೋದು ಕನ್ಫರ್ಮ್ ಆಗಿದ್ದರೆ ನಿಮ್ಮನೆ ಅಡ್ರೆಸ್ ಇಂಪಾರ್ಟೆಂಟ್ ಆಗಲ್ಲ ನಮಗೆ, ನಿಮ್ಮ ಏರಿಯಾ ಇಂಪಾರ್ಟೆಂಟ್ ಆಗುತ್ತೆ, ಏರಿಯಾದ ನೇಮ್ ಕೊಟ್ಟಿದ್ರೆ ಅಲ್ಲಿಗೆ ಬಂದು ರೀಚ್ ಆಗಿರುತ್ತೆ, ಅಲ್ಲಿ ಪೋಸ್ಟ್ ಆಫೀಸ್ನವ್ರನ್ನ ಹೋಗಿ ವಿಚಾರಿಸಿ ಅಂತ ಹೇಳಿದ್ರು. ಅದಾದಮೇಲೆ ಒಂದೇನಪ್ಪ ಹೇಳಿದ್ರು ಅಂತಂದರೆ, ಇದೇ ರೀತಿ ಒಂದು ಮೂರು ನಾಲ್ಕು ಲೆಟರ್ಸ್ ಬಂದಿತ್ತು, ಅದನ್ನು ವಾಪಸ್ ಕಳಿಸಿದ್ದೀವಿ ಮೇಡಮ್ ಅಂತ ಅಂದ್ಬಿಟ್ರು. ಅದು ನನಗೆ ತುಂಬ ಅಂದರೆ ತುಂಬಾ ಭಯ ಆಗೋಯ್ತು. ಇದೇನಪ್ಪ ಹಿಂಗೆ ಹೇಳ್ತವ್ರೆ, ಮೂರು ನಾಲ್ಕು ವಾಪಸ್ ಕಳಿಸಿದ್ರಂತಲ್ಲ, ಅವ್ರ ಅಡ್ರೆಸ್ ಎಲ್ಲ ಗೊತ್ತಿರಲ್ಲ, ಕಳಿಸಿದೀವಿ ಅಂತ. ಸಡನ್ಲಿ ನಾನು ಅಲ್ಲಿ ವೇಟೇ ಮಾಡಲಿಲ್ಲ, ವಿತಿನ್ ಮಿನಿಟ್ಸಲ್ಲಿ ನಮ್ಮ ಏರಿಯಾ ಪೋಸ್ಟ್ ಆಫೀಸಿಗೆ ಬಂದು ಅಲ್ಲಿ ವಿಚಾರಿಸಿದೆ.
ಹಿಂಗೆ ಹೇಳಿದ್ದಾರೆ, ಮೂರ್ನಾಲ್ಕು ಕಳಿಸಿದಾರಂತೆ ವಾಪಸ್ಸು, ನನ್ನದೇನಾದರೂ ಬಂದಿದೆಯಾ ನೋಡಿ ಅಂತ. ನಾನು ನನ್ನ ಹಸ್ಬೆಂಡ್ ಹೇಳಕ್ಕೆ ಹೋದಾಗ್ಲೂ ನನಗೆ ಕಾಲ್ ಮಾಡಿಬಿಟ್ಟು ನಾನೇ ಡೀಟೇಲ್ಸಾಗಿ ಆ ಅಂಕಲಿಗೆ ಹೇಳಿದೆ, ಈ ಈ ರೀತಿ ಬರುತ್ತೆ ಅಂತ. ಅವರು ಮರ್ತ್ಕೊಬಿಟ್ಟಿದ್ದಾರೆ ಅಂತ ಅನ್ಕೋತೀನಿ. ಅವರಿಗೆ ಬಂತಂತೆ, ನೋಡಿದ್ರಂತೆ. ಅಲ್ಲಿ ನಾನೇನೋ ಒಂದು ಮಿಸ್ ಮಾಡಿದ್ದೀನಿ ಅಂತಂದರೆ ಅದು ನನ್ನದೇ ತಪ್ಪಾಗಿರೋದು, ಫೋನ್ ನಂಬರ್ ಕೊಡೋದು ಮರ್ತ್ಕೊಬಿಟ್ಟಿದ್ದೆ. ನಾನು ನಿಮ್ಗಳಿಗೂ ಒಂದು ಯೂಟ್ಯೂಬ್ ಮಾಡೋದಿದ್ರೆ ನಿಮ್ಗಳಿಗೂ ಒಂದು ಇನ್ಫಾರ್ಮೇಷನ್ ರೀತಿಯಲ್ಲಿ ಕೊಡ್ತಾ ಇದ್ದೀನಿ. ಪ್ಲೀಸ್ ನಿಮಗೆ ಈ ಲೆಟರ್ ಬರಬೇಕು ಅಂತಂದರೆ ಅಡ್ರೆಸ್ ಕೊಡಿ, ಓಕೆ. ಅಡ್ರೆಸ್ ಜೊತೆ ಅವರು ಫೋನ್ ನಂಬರ್ ಹಾಕಿ ಅಂತ ಮೆನ್ಷನ್ ಮಾಡಿರಲ್ಲ, ಅಡ್ರೆಸ್ ಕೇಳಿರ್ತಾರೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ಫೋನ್ ನಂಬರ್ ಕೊಡಿ. ಅಡ್ರೆಸ್ ಬರೆದ್ಬಿಟ್ಟು ಕೆಳಗಡೆ ಲಾಸ್ಟಲ್ಲಿ ನಿಮ್ಮ ಫೋನ್ ನಂಬರ್ನ ಮೆನ್ಷನ್ ಮಾಡಿ. ಅಲ್ಲಿ ಅಡ್ರೆಸ್ ಅಷ್ಟೇ ಕೇಳಿರ್ತಾರೆ, ಫೋನ್ ನಂಬರ್ ಹಾಕಿ ಅಂತ ಅದನ್ನು ಸ್ಪೆಷಲ್ಲಾಗಿ ಎಲ್ಲೂ ಕೂಡ ಮೆನ್ಷನ್ ಮಾಡಿರಲ್ಲ, ಆಯಿತಾ? ವಿಶೇಷವಾಗಿ ಮೆನ್ಷನ್ ಮಾಡಿರಲ್ಲ ಫೋನ್ ನಂಬರ್ ಹಾಕಿ ಅಂತ. ನೀವೇನೇ ಅಡ್ರೆಸ್ ಕೊಟ್ಬಿಟ್ಟು ಅದ್ರ ಕೆಳಗಡೆ ಫೋನ್ ನಂಬರ್ನ ಹಾಕೋದನ್ನು ಮರಿಬೇಡಿ. ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ, ಗೊತ್ತಿಲ್ಲದೆ ಇರೋರಿಗೆ ನನಗೆ ತಿಳಿದಿರುವಷ್ಟು ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ, ಅಡ್ ಫೋನ್ ನಂಬರ್ ಹಾಕೋದನ್ನು ಮರಿಬೇಡಿ. ಅದಾದಮೇಲೆ ಅವರು ಹೇಳಿದರು, ಹ್ಞೂ ಕಣಪ್ಪ, ಅದು ಏನೋ ಒಂದು ಪೇಪರ್ ಥರ ಇತ್ತು ಅಷ್ಟೇ ಲೆಟರು ಅಂತಲೂ ನನಗೇನು ಅನ್ನಿಸ್ಲಿಲ್ಲ. ಅಡ್ರೆಸ್ಸು ನೋಡಿದೆ ಯಾವುದು ಅಂತ ನನಗೆ ಪರ್ಫೆಕ್ಟಾಗಿ ಗೊತ್ತಾಗಲಿಲ್ಲ, ಫೋನ್ ನಂಬರ್ ಇರಲಿಲ್ಲ, ವಾಪಸ್ ಕಳಿಸ್ದೆ. ಈಗ ಒಂದು ತ್ರೀ ಫೋರ್ ಡೇಸ್ ಆಯಿತು ಅಷ್ಟೇ ವಾಪಸ್ ಕಳಿಸಿ. ನನಗಂತೂ ಭಯನೇ ಆಗೋಗಿತ್ತು. ಯೂಟ್ಯೂಬರ್ಸ್ಗಳೆಲ್ಲ ಹೇಳಿದ್ದಾರೆ ಒಂದು ತ್ರೀ ಚಾನ್ಸ್ ಇರುತ್ತೆ ಅಷ್ಟೇ ಇದಕ್ಕೆ, ಇನ್ನು ಯಾ ಮೂರು ಸಾರಿ ಅಪ್ಲೈ ಮಾಡ್ಬೋದು. ಅದಾದಮೇಲೂ ಏನಾದರೂ ಮಿಸ್ಟೇಕ್ ಆಗಿ ಬರಲಿಲ್ಲ ಅಂತಂದರೆ ನಿಮ್ಮ ಅಕೌಂಟೇ ಮುಗೀತು. ನೀವೇನೇ ಅಪ್ಲೋಡ್ ಮಾಡಿ ಎಷ್ಟೇ ವ್ಯೂವರ್ಸ್ ರೀಚ್ ಆಗಿ ಎಷ್ಟೇ ನಿಮಗೆ ಕಾಯಿನ್ಸ್ಗಳು ಆ್ಯಡ್ ಆಗ್ತಾ ಹೋದ್ರೂ ಕೂಡ ಏನೂ ಪ್ರಯೋಜನ ಇಲ್ಲ, ನಿಮ್ಗೆ ಅಮೌಂಟ್ ಬರಲ್ಲ. ನೀವು ಆ ಅಕೌಂಟ್ನ ಬಿಟ್ಟು ಬೇರೆ ಅಕೌಂಟ್ ಮಾಡ್ಕೋಬೇಕಾಗುತ್ತೆ ಅಂತ ನನಗೆ ಅಲ್ಲಿ ಭಯ ಶುರುವಾಗೋಯ್ತು. ಬಂದೋಳೆ ನನ್ನ ಮಗಳಿಗೆ ಹೇಳ್ಕೊಂಡು ಹಿಂಗೆ ಹೇಳ್ತವ್ರೆ ಕಣವ, ವಾಪಸ್ ಕಳಿಸ್ಬಿಟ್ಟು ತಿರ್ಗಾ ಆಟೋಮೆಟಿಕ್ಲಿ ಹುಡುಕಿ ಅವ್ರಿಗೆ ವಾಪಸ್ ಮೆಸೇಜ್ ಹಾಕಿ ಈ ರೀತಿ ಪಿನ್ ಕೋಡ್ ವಾಪಸ್ ಬಂದಿದೆ ಅಂತ ಅಪ್ಲೈ ಮಾಡಿ ಅವರು ಮತ್ತೆ ರೀಸೆಂಟಿಗೆ ಕೇಳಿ ಅಲ್ಲಿ ಮತ್ತೆ ಆ ಅಡ್ರೆಸ್ಸಿಗೆ ಫೋನ್ ನಂಬರ್ನ ಆ್ಯಡ್ ಮಾಡಿ ಕಳಿಸ್ದೆ. ಅದು ಕಳಿಸಿ ತುಂಬ ದಿನ ಆಗಲಿಲ್ಲ, ಹೇಳಿದ್ನಲ್ಲ ಫಸ್ಟು ಶನಿವಾರ, ಮೊದಲನೇ ಶ್ರಾವಣ ಶನಿವಾರ, ಫಸ್ಟ್ ಶ್ರಾವಣ ಸ್ಯಾಟರ್ಡೆ ಬಂದು ಸ ಮೇ ಬಿ ಸಂಡೇ ಅಂತ ಅನ್ಕೋತೀನಿ ಮೆಸೇಜ್ ವಾಪಸ್ ಕಳಿಸಿದ್ದು, ನಾವು ಸಂಡೇ ಕಳಿಸಿದ್ದು. ನೋಡಿ ಈ ಸ್ಯಾಟರ್ಡೆ ನನ್ನ ಕೈಗೆ ತಲುಪಿದೆ, ಶುಕ್ರವಾರ ವರಮಹಾಲಕ್ಷ್ಮಿ. ನಾನೇನು ಮಾಡಿದೆ, ಆಮೇಲಿಂದ ಮಿಸ್ ಮಾಡಲಿಲ್ಲ ಫ್ರೆಂಡ್ಸ್. ನಾನು ಎಷ್ಟು ಕೆ ಇದು ತೊಗೊಂಡಿದ್ದೀನಿ ಗೊತ್ತಾ, ಇದ್ರ ಬಗ್ಗೆ ಜವಾಬ್ದಾರಿ ತೊಗೊಂಡಿದ್ದೀನಿ ಅಂತಂದರೆ, ನಾನೇನು ಬಂದೆ ಮೆಸೇಜ್ ಕಳಿಸ್ದೆ, ಅದಾದಮೇಲೆ ತ್ರೀ ಡೇಸ್ ಇದ್ದರೆ ಎಲ್ಲರೂ ಹೇಳ್ತಿದ್ರಲ್ವ ಪಕ್ಕದಲ್ಲೇ ಇದ್ದರೆ ಮೂರು ದಿನ ನಾಲ್ಕು ದಿನದಲ್ಲೆಲ್ಲ ಬರುತ್ತೆ ಅಂತ. ಹಂಗಾಗಿ ನಾನು ತ್ರೀ ಡೇಸ್ ಇದ್ದೆ. ಅಂಕಲ್ಗೂ ಕೂಡ ಹೇಳಿ ಬಂದಿದ್ದೆ ಅವ್ರ ಫೋನ್ ನಂಬರ್ನ ತೊಗೊಂಡು, ಅಂಕಲ್ ನಾನು ಇವಾಗ ಮೆಸೇಜ್ ಕಳಿಸ್ತೀನಿ, ಅವರು ನನಗೆ ಹಿಂಗೆ ಕಳಿಸಿದ್ದೀನಿ ಅಂತ ವಾಪಸ್ಸು ಅಂತ ಮೆಸೇಜ್ ಬಂದ ತಕ್ಷಣ ತ್ರೀ ಡೇಸ್ ಇರ್ತೀನಿ, ತ್ರೀ ಡೇಸ್ ಆದಮೇಲೆ ನಾನು ಕಂಟಿನ್ಯೂಸ್ಲಿ ನಿಮಗೆ ಕಾಲ್ ಮಾಡ್ತಾನೆ ಇರ್ತೀನಿ, ಪ್ಲೀಸ್ ಅಂಕಲ್ ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡಿ, ನಾನು ಒಂದೇನು ನನ್ನ ವರ್ಕ್ನ ಮಾಡ್ತಾ ಇದ್ದೀನಿ, ಅದಕ್ಕೆ ಇದೊಂದು ಲೆಟರ್ ಇಲ್ಲ ಅಂತಂದರೆ ಏನೂ ಪ್ರಯೋಜನ ಆಗಲ್ಲ, ನಾನು ಎಷ್ಟು ಕಷ್ಟ ಬೀಳ್ತಾ ಇದ್ದೀನಿ ಆರೇಳು ತಿಂಗಳಿಂದ ನನಗೆ ಗೊತ್ತಿದೆ, ಎಷ್ಟೇ ಕೆಲಸ ಇದ್ದರೂ ಎಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ಇದ್ದರೂ ಕೂಡ ನಾನು ಇದನ್ನು ಈ ಒಂದು ಕೆಲಸನ ನನ್ನ ಒಂದು ಕೆಲಸ ಅಂತ ತಿಳ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದೀನಿ, ಅದಕ್ಕೊಂದು ಪ್ರತಿಫಲನೇ ಇಲ್ದಂಗೆ ಆಗುತ್ತೆ, ಪ್ಲೀಸ್ ಅಂಕಲ್ ಬೇಜಾರು ಮಾಡ್ಕೊಬೇಡಿ. ಕಾಲ್ ಸರಿ ಕಣಪ್ಪ ಆಯಿತು, ಬೇಜಾರೇನು ಮಾಡ್ಕೊಳ್ಳಲ್ಲ, ಡೈಲಿ ಮಾಡು ಮತ್ತು ನನಗೆ ಹನ್ನೆರಡು ಹನ್ನೆರಡುವರೆ ಮೇಲೆ ಕಾಲ್ ಮಾಡು, ಯಾಕೆ ಅಂತ ಅಂದರೆ ಪ್ರತಿದಿನ ನಮ್ಮ ಕೈಗೆ ಆ ಪೋಸ್ಟ್ ಆಫೀಸಿಂದ ಬಂದು ರೀಚ್ ಆಗೋದು ಹನ್ನೆರಡು ಗಂಟೆ ಆಗುತ್ತೆ, ನಾನು ಸರ್ಚ್ ಮಾಡೋಕ್ಕೆಲ್ಲ ಒಂದು ಸ್ವಲ್ಪ ಟೈಮ್ ಬೇಕು, ಹನ್ನೆರಡು ಗಂಟೆ ಒಟ್ಟು ಹನ್ನೆರಡು ಗಂಟೆ ಮೇಲೆ ಕಾಲ್ ಮಾಡು ಅಂತ ಪ್ರತಿದಿನ ಕಾಲ್ ಮಾಡಿದ್ದೀನಿ ನಾನು.
ಭಾನುವಾರ ಕಳಿಸ್ದೆ, ಸೋಮವಾರ ಬಿಟ್ಟೆ, ಮಂಗಳವಾರ ಬಿಟ್ಟೆ, ಬುಧವಾರ ಕಾಲ್ ಮಾಡಿದ್ದೀನಿ, ಗುರುವಾರ ಕಾಲ್ ಮಾಡಿದ್ದೀನಿ. ಬುದ್ ನೀವೇ ಲೆಕ್ಕ ಹಾಕಿ ಬುಧವಾರ, ಗುರುವಾರ, ಶುಕ್ರವಾರ ಹೆಣ್ಮಕ್ಳುಗಳಿಗೆ ಎಷ್ಟು ಕೆಲಸ ಇರ್ಬೋದು ವರಮಹಾಲಕ್ಷ್ಮಿ ಹಬ್ಬದ ಕೆಲಸ. ನನ್ನ ಕೆಲಸ ಅಂತೂ ಇನ್ ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಮತ್ತು ನನ್ನ ಹಿಂದಿನ ಹಬ್ಬದ ವೀಡಿಯೋಗಳನ್ನ ನೋಡಿರೋರಿಗೆ ಗೊತ್ತೇ ಇರುತ್ತೆ ನಾನು ಎಷ್ಟು ಕಷ್ಟ ಬಿದ್ದಿದ್ದೀನಿ ಹಬ್ಬ ಆಚರಿಸುವಾಗ ಅಂತ. ಆ ಒಂದು ಬಿಜಿ ಶೆಡ್ಯೂಲಲ್ಲೂ ಕೂಡ, ಅಷ್ಟೊಂದು ಕೆಲಸಗಳ ಒತ್ತಡಗಳಲ್ಲೂ ಕೂಡ ನಾನು ಹನ್ನೆರಡು ಗಂಟೆ ಆಗೋದನ್ನೇ ವೇಟ್ ಮಾಡಿ ಹನ್ನೆರಡು ಗಂಟೆ ಆಗ್ತಿದ್ದಂಗೆ ಟಕ್ ಅಂತ ಕಾಲ್ ಮಾಡಿಬಿಡ್ತಿದ್ದೆ. ಅಂಕಲ್ ಬಂತ? ಅವ್ರು ಹೇಳಿದ್ರು ಡೋರ್ ನಂಬರ್ ಹೇಳಪ್ಪ, ಇನ್ನೇನು ಅಡ್ರೆಸ್ ಕೊಡಬೇಡ, ನೀನು ಹಿಂಗೆ ಡೋರ್ ನಂಬರ್ ಬಂತ ಅಂತ ಕೇಳು, ನಾನು ಹೇಳ್ತೀನಿ ಅಂತ. ಬಂದಿಲ್ಲ ಬಂದಿಲ್ಲ ಬಂದಿಲ್ಲ. ಮತ್ತು ಶುಕ್ರವಾರನೂ ಕೂಡ ಪೂಜೆ ಎಲ್ಲ ಮುಗಿಸಿ ನನ್ನ ಕೆಲಸದ ಮಧ್ಯದಲ್ಲೂ ಕೂಡ ಬಿಡು ಮಾಡ್ಕೊಂಡು ಹನ್ನೆರಡು ಗಂಟೆ ಆಗ್ತಿದ್ದಂಗೆ ಕಾಲ್ ಮಾಡಿದೆ. ಅಂಕಲ್ ಬಂತ? ಇಲ್ಲ ಕಣಪ್ಪ ಬಂದಿಲ್ಲ. ತುಂಬ ಬೇಜಾರಾಗೋಯ್ತು. ವರಮಹಾಲಕ್ಷ್ಮಿ ಹಬ್ಬದ ದಿನ ಬರ್ಬೋದು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ನನಗೆ. ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು. ಅದೇ ನಿನ್ನೆ ಅಂದರೆ ಸಣ್ ಶನಿವಾರ ನಾನು ಎದ್ದು ವರಮಹಾಲಕ್ಷ್ಮಿ ಕಳಶ ಎಲ್ಲ ಅಲಗಿಸಿ ಮತ್ತು ದೇವಸ್ಥಾನಕ್ಕೆ ಹೋಗಿ ಗಣಪತಿ ದೇವಸ್ಥಾನದಲ್ಲಿ ಬ್ರಾಹ್ಮಣರಿಗೆ ಫಲತಾಂಬೂಲ ಎಲ್ಲನೂ ಕೊಟ್ಟು ಅವರ ಆಶೀರ್ವಾದ ಪಡೆದು ಶನಿದೇವ್ರ ದೇವಸ್ಥಾನಕ್ಕೆ ಹೋಗಿ ಶನಿದೇವ್ರ ದೇವಸ್ಥಾನ ದರ್ಶನ, ಪರಮೇಶ್ವರನ ದರ್ಶನ, ಮಹಾಲಕ್ಷ್ಮಿ ದರ್ಶನ ಎಲ್ಲರನ್ನೂ ಪಡೆದು ಮನೆಗೆ ಬಂದು ತಿಂಡಿ ಕೂಡ ತಿಂದಿಲ್ಲ. ಜಸ್ಟ್ ಬಂದು ಕೂತ್ಕೊಂಡೆ. ಟಕ್ ಅಂತ ಹತ್ತು ಗಂಟೆ ಹತ್ತು ಗಂಟೆನೂ ಅಂಕಲ್ ನಾನು ಅದೇನೇ ಅಂಕ್ ಫೋ ಟಕ್ ಅಂತ ಫೋನ್ ಬಂತು ಪೋಸ್ಟ್ ಆಫೀಸ್ ಅಂತೇಳಿ. ಅಂಕಲ್ ಏನೋ ಕಾಲ್ ಮಾಡ್ತಾವ್ರೆ, ಅವ್ರು ಹೇಳಿದ್ರು ಹನ್ನೆರಡು ಗಂಟೆಗೆ ನಮಗೆ ಪೋಸ್ಟ್ ರೀಚ್ ಆಗೋದು ಅಂತ ಹೇಳಿ ಹತ್ತು ಗಂಟೆಗೆ ಕಾಲ್ ಮಾಡ್ತಾವ್ರಲ್ಲ, ಏನಾದರೂ ಪ್ರಾಬ್ಲಮ್ ಇರ್ಬೋದಂತ ಎತ್ತಿದ್ರೆ ಲೆಟರ್ ಬಂದಿದೆ ಕಣಪ್ಪ ಬಂದು ತೊಗೊಂಡೋಗು ಅಂತ ಅಂದರು. ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಫ್ರೆಂಡ್ಸ್, ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ನಿಮಗೆ. ಅಷ್ಟು ಅಂದರೆ ಅಷ್ಟು ಖುಷಿ ಆಗೋಯ್ತು, ಮನಸ್ಸಿಗೆ ಎಷ್ಟು ನಿರಾಳ ಅನ್ನಿಸ್ತು ಅಂತಂದರೆ ನನಗೆ ತುಂಬ ಖುಷಿ ಆಗೋಯ್ತು. ತಕ್ಕಂತ ಹಸ್ಬೆಂಡ್ ಇರಲಿಲ್ಲ, ಹೊರಗಡೆ ಕೆಲಸದ ಮೇಲೆ ಹೋಗಿದ್ರು. ಅವರಿಗೆ ಕಾಲ್ ಮಾಡಿಬಿಟ್ಟು ನನಗೆ ಬಂದೈತಂತೆ ಅದು, ಮೊದಲು ಕನೆಕ್ಟ್ ಮಾಡ್ಕೊ. ಹ್ಞೂ ಸರಿ ಆಯಿತು ಈಸ್ಕೊಬತ್ತೀನಿ ಅಂತಂದರು. ಈಸ್ಕೊಬತ್ತೀನಿ ಈಸ್ಕೊಬತ್ತೀನಿ ಅಂತಲ್ಲ, ಅದೇನು ಮಾಡ್ತಾಯಿದ್ದೀರೋ ಅದನ್ನ ಅಲ್ಲಿ ನಿಲ್ಲಿಸಿ ಫಸ್ಟು ಹೋಗ್ಬಿಟ್ಟು ನನಗೆ ಲೆಟರ್ ತಂದ್ಕೊಡಿ ಅಷ್ಟೇ, ಫಸ್ಟ್ ಹೋಗಿ ನೀವು. ಸರಿ ಆಯಿತು, ಇನ್ನು ಐದು ನಿಮಿಷದಲ್ಲಿ ನಾನು ಮನೇಲಿ ಇರ್ತೀನಿ, ಇಡು ಫೋನ ಅಂತಂದರು. ಅವ್ರು ಬರೋ ತನಕ ಹೊರಗಡೆನೇ ಕಾಯ್ಕೊಂಡು ಕೂತಿದ್ದೀನಿ. ನೋಡಿದ್ರಲ್ವ ನೀವು ಕೂಡ, ಹೊರಗಡೆನೇ ಕಾಯ್ಕೊಂಡು ಕೂತಿದ್ದೀನಿ. ಆ ಸಾರಿ ಫ್ರೆಂಡ್ಸ್, ಮಧ್ಯೆ ಮಧ್ಯೆ ಡಿಸ್ಟರ್ಬೆನ್ಸ್ ಆಗ್ತಾ ಇರೋದಕ್ಕೆ ಹೇಳಿದ್ನಲ್ಲ, ಹೊರಗಡೆ ಸ್ವಲ್ಪ ಕೆಲಸ ನಡೀತಾ ಇದೆ ಅಂತ, ಹಂಗಾಗಿ ಕೂಗ್ತಾ ಇರ್ತಾರೆ ಕೆಲಸದವರು, ಹೋಗ್ತಾ ಇರಬೇಕಾಗುತ್ತೆ, ಬೇಜಾರು ಮಾಡ್ಕೋಬೇಡಿ. ಹಾಂ, ಆ ರೀತಿನಲ್ಲಿ ಖುಷಿ ಆಯಿತು. ನೀವೇ ನೋಡಿದ್ರಲ್ಲ, ಹೊರಗಡೆನೇ ವೇಟ್ ಮಾಡ್ತಾಯಿದ್ದೆ. ತಂದು ಕೊಟ್ಟ ತಕ್ಷಣ ಇದು ನನ್ನ ಕೈಗೆ ಬಂದ ತಕ್ಷಣ ಎಷ್ಟು ಖುಷಿ ಆಯಿತು ಅಂತಂದರೆ, ಏನೋ ನಾವು ಮಕ್ಕಳು ಹೆಣ್ಮಕ್ಳು ಮನೆಯಲ್ಲೇ ಇದ್ಕೊಂಡು ಏನೋ ಒಂದು ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತೀವಿ, ಅದಕ್ಕೆ ಒಂದು ಪ್ರತಿಫಲವಾಗಿ ಇದು ನನ್ನ ಮೊದಲನೇ YouTube step, YouTube payment step. ಖುಷಿ ಆಯಿತು, ತುಂಬ ಅಂದರೆ ತುಂಬಾ ಖುಷಿ ಆಯಿತು, ಹೇಳ್ಕೊಳಕ್ಕಾಗ್ತಿಲ್ಲ. ಸೊ ನೋಡೋಣ, ಆ ಒಂದು ಮಂತ್ಗೂ ಮೊದಲೇ ಬರಬೇಕಾಗಿರೋದು ಒಂದು ಮಂತ್ ಆದಮೇಲೆ ಬಂದಿದೆ, ಆದರೂ ಪರವಾಗಿಲ್ಲ. ನನಗೆ ಇನ್ನೊಂದು ಖುಷಿ ಏನಪ್ಪ ಅಂತಂದರೆ, ವರಮಹಾಲಕ್ಷ್ಮಿ ನನಗೆ ವರನ ಕೊಟ್ಟಿದ್ದಾಳೆ ಅನ್ನೋದು ನನ್ನ ಒಂದು ಮೈಂಡ್ ಥಿಂಕ್ಗೆ ತಗೋಬಿಟ್ಟೆ, ನನ್ನ ಮನಸ್ಸಿಗೆ ತಗೋಬಿಟ್ಟೆ. ವರಮಹಾಲಕ್ಷ್ಮಿ ಹಬ್ಬನ ನಾನು ಪೂಜೆ ಪೂಜೆ ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ತಾಯಿಗೆ ಕರುಣೆ ಬಂದಿದೆ, ನನ್ನ ಒಂದು ಪೂಜೆ ವಿಧಿವಿಧಾನ ತಾಯಿಗೆ ಒಪ್ಪಿಗೆ ಆಗಿದೆ, ಇಷ್ಟ ಆಗಿದೆ, ಕರುಣೆ ಬಂತು. ವರಮಹಾಲಕ್ಷ್ಮಿ ಹಬ್ಬ ಮಾಡಿ ವರಮಹಾಲಕ್ಷ್ಮಿ ನನಗೆ ವರನ ಕೊಟ್ಟರು ಅಂತಲೇ ನಾನು ಅದು ಇದನ್ನು ಸ್ವೀಕರಿಸ್ ಸ್ವೀಕರಿಸ್ದೆ ಆಯ್ತಾ. ಹಬ್ಬದ ದಿನ ಬಂತು ಅನ್ನೋದಕ್ಕಿಂತ ಹಬ್ಬ ಇಷ್ಟ ಆಗಿ ಹಬ್ಬ ಆದ ಮಾಣೆಗೆನೆ ಇದನ್ನು ತಲುಪಿಸಿದ್ರು ಅನ್ನೋದು ನನಗೆ ಖುಷಿ ಆಯಿತು. ಸೊ ಇನ್ನು ಜಾಸ್ತಿ ಎಳೆಯೋದಿಲ್ಲ.
ಅದೇ ಹೇಳಿದ್ನಲ್ಲ, ಯೂಟ್ಯೂಬರ್ಸ್ಗಳಿಗೆ ಇಲ್ಲಿ ಒಂದು ಪಿನ್ ಬರುತ್ತೆ, ಆಯಿತಾ? ಈ ಪಿನ್ ಇಲ್ದೊತ್ತು ನಾವು ಏನೇ ಯೂಟ್ಯೂಬ್ನ ಮಾಡ್ತಾಯಿದ್ರು, ಎಷ್ಟೇ ವ್ಯೂವರ್ಸ್ಗಳು ಹೋಗ್ತಾಯಿದ್ರು, ಎಷ್ಟೇ ಕಾಯಿನ್ಸ್ ಆ್ಯಡ್ ಆಗ್ತಾ ಹೋಗ್ತಾಯಿದ್ರು, ನಮಗೆ ಏನು ಬೆನಿಫಿಟ್ ಇರಲ್ಲ ಫ್ರೆಂಡ್ಸ್. ಇದನ್ನು ಮೈಂಡಿಗೆ ತಗೊಳ್ಳಿ. ಆದಷ್ಟು ಯಾರು ಕೂಡ ನಾನು ಮಾಡಿದಂಥ ಒಂದು ತಪ್ಪನ್ನು ಮಾಡೋದಕ್ಕೆ ಹೋಗಲೇಬೇಡಿ, ಆಯಿತಾ? ಪ್ಲೀಸ್ ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೀನಿ ನಾನು, ಆದಷ್ಟು ನೀವೆಲ್ಲರೂ ಕೂಡ ಅವ್ರು ಏನು ಅಡ್ರೆಸ್ನ ಕೇಳಿರ್ತಾರೆ ಆ ಅಡ್ರೆಸ್ ಕೆಳಗಡೆ ಫೋನ್ ನಂಬರ್ ಹಾಕೋದನ್ನು ಮರಿಬೇಡಿ. ಫೋನ್ ನಂಬರ್ನ ಅವರು ಸ್ಪೆಷಲ್ಲಾಗಿ ಮೆನ್ಷನ್ ಮಾಡಿರಲ್ಲ, ಅಡ್ರೆಸ್ ಮಾತ್ರನೇ ಕೇಳಿರ್ತಾರೆ. ಮತ್ತು ಆಧಾರ್ ಕಾರ್ಡ್ ಅಡ್ರೆಸ್ಸು ಅಂತಲೂ ಅಲ್ಲಿರಲ್ಲ. ನಿಮ್ಮ ಒಂದು ವೋಟರ್ I D ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಮತ್ತು ನಿಮ್ಮ ಒಂದು ಓದಿನ ಟಿ ಸಿ ಕಾರ್ಡ್ ಇರ್ಬೋದು, ಈ ಥರದನ್ನ ಕೇಳಿರ್ತಾರೆ. ಬಟ್ ನೀವುಗಳು ಮಾತ್ರ ಆಧಾರ್ ಕಾರ್ಡ್ ನಂಬರ್ ಏನಿದೆ ಅದನ್ನೇ ಕೊಡಿ, ಡಿಟ್ಟು ಆಧಾರ್ ಕಾರ್ಡ್ ನಂಬರನ್ನೇ ಕೊಡಿ. ಆಧಾರ್ ಕಾರ್ಡ್ ನಂಬರ್ ಕೆಳಗಡೆ ಫೋನ್ ನಂಬರ್ ಹಾಕೋದನ್ನು ಮರಿಬೇಡಿ. ಇಷ್ಟೇ. ಇಷ್ಟನ್ನ ಹಾಕಿದ್ರೆ ನಿಮ್ಮ ಕೈಗೆ ಗೂಗಲ್ ಆ್ಯಡ್ಸ್ ಕಡೆಯಿಂದ ಯೂಟ್ಯೂಬ್ ಪೇಮೆಂಟು ಫಸ್ಟ್ ಮೊದಲನೇ ಅಂತ ತಲುಪ್ಬೋದು. ಓಕೆ, thank you. ಇನ್ನೂ ಜಾಸ್ತಿ ಎಳೆಯೋದು ತುಂಬ ಆಗೋಯ್ತು ನನ್ನ ಮಾತು, ಬೋರ್ ಆಗ್ತಿದೆಯಾ ಗೊತ್ತು, ಯಾರಿಗೆ ಆದ್ರೂ ಬೇರೆಯವ್ರ ಮಾತನ್ನ ಇಷ್ಟೊತ್ತು ಕೇಳಿಸ್ಕೊಳ್ಳೋದು ಅಂತಂದರೆ ಬೋರ್ ಆಗುತ್ತೆ ಅಂತ. ಬಟ್ ಪರವಾಗಿಲ್ಲ, ನಾನು ಒಂದು ಇನ್ಫಾರ್ಮೇಷನ್ನ ಕೊಟ್ಟೆ ಅಂತ ಅನ್ಕೋತೀನಿ, ನಿಮ್ಮೆಲ್ರಿಗೂ ಬೇಜಾರಾಗಿಲ್ಲ ಅಂತ ಕೂಡ ಅನ್ಕೋತೀನಿ. ಇದು ಬಂದು ನನ್ನ ಯೂಟ್ಯೂಬ್ ಚಾನಲ್ನ ಪೇಮೆಂಟ್ ಮೊದಲನೇ ಹಂತ, ಆಯಿತಾ? ನನಗಂತೂ ತುಂಬ ಖುಷಿ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ನೋಡೋಣ ಇನ್ನು ನೆಕ್ಸ್ಟ್ ಸ್ಟೆಪ್ ಹೆಂಗಿರುತ್ತೆ, ಹೆಂಗೆಲ್ಲ ರೀಚ್ ಆಗ್ತೀನಿ ಅಂತ ಕಾದು ನೋಡೋಣ. ಇದಕ್ಕೆಲ್ಲ ನಿಮ್ಮ ಒಂದು ಪ್ರೀತಿ, support, ಬೆಂಬಲ ಬೇಕೇ ಬೇಕು ಇರುತ್ತೆ ಅಂತ ಕೂಡ ಅನ್ಕೋತೀನಿ. ಎಲ್ಲರೂ ಇಷ್ಟೊತ್ತು ಇಷ್ಟಪಟ್ಟು ನನ್ನ ವೀಡಿಯೋನ ನೋಡಿರ್ತೀರಾ ಅಂತ ಅನ್ಕೋತೀನಿ. ಇಷ್ಟಪಟ್ಟು ನನ್ನ ವೀಡಿಯೋನ ನೋಡಿದಂಥ ನಿಮ್ಮೆಲ್ರಿಗೂ ಲವ್ you ಜಾಸ್ತಿ. And thank you thank you thank you thank you so much. ಯಾವಾಗಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಮತ್ತು ಮುಂದಿನ ವೀಡಿಯೋ ಒಂದಿಗೆ ಇನ್ನೂ ಒಂದು ಒಳ್ಳೆ ವೀಡಿಯೋ ಒಂದಿಗೆ ಸಿಗ್ತೀನಿ. ಹೇಳಿದ್ನಲ್ಲ ನಮ್ಮ ಮನೇಲಿ ಏನೋ ಕೆಲಸ ನಡೀತಾ ಇದೆ ಅಂತ, ಏನು ಕೆಲಸ ನಡೀತಾ ಇದೆ ಅಂತೆಲ್ಲ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಆ ವಿಡಿಯೋನ ಕೂಡ ನೋಡಿ, ಆಯಿತಾ? Okay, bye.